ಆಕಾಶವಾಣಿ ಆರೋಗ್ಯ ಸಂಚಿಕೆ. ಇವತ್ತಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಡೆಂಗ್ಯೂ ದಿನದ ಸಂದರ್ಭದಲ್ಲಿ ಡೆಂಗ್ಯೂ ರೋಗ ನಿಯಂತ್ರಣ ಹಾಗೂ ಮುಂಜಾಗ್ರತೆ ಕ್ರಮಗಳ ಕುರಿತು ಸಂದರ್ಶನ ಮೂಡಿಬರುವುದು. ಭಾಗವಹಿಸುವವರು ಡಾ ರತಿಕಾಂತ್ ಸ್ವಾಮಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ, Kalaburagi ಜಿಲ್ಲೆ ಹಾಗೂ ಚಾಮರಾಜ್ ದೊಡ್ಮನಿ, ಕೀಟಶಾಸ್ತ್ರಜ್ಞರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, Kalaburagi ಜಿಲ್ಲೆ. ಸಂದರ್ಶಿಸುತ್ತಾರೆ ಸಂಗಮೇಶ್.
ಆತ್ಮೀಯ ಕೇಳುಗರಿಗೆಲ್ಲ ಇಂದಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮಕ್ಕೆ ಸ್ವಾಗತ. ಇತ್ತೀಚೆಗೆ ರಾಜ್ಯದಾದ್ಯಂತ ಮಳೆ ಆಯಿತು. ವರುಣನ ಕೃಪೆಯಿಂದ ತಂಪಿನ ವಾತಾವರಣದ ಅನುಭವ ಎಲ್ಲ ಮಾಡ್ಕೋತಾ ಇದ್ದೀವಿ. ಹೀಟ್ ವೇವ್ಸಿಂದ ಪಾರಾಗಿ ಈಗ ಪ್ರೀ ಮಾನ್ಸೂನ್ ಸೀಸನಲ್ಲಿ ಕಾಲಿಡ್ತಾ ಇದ್ದೇವೆ. ಈಗ ಹೀಟ್ ವೇವ್ಸ್ ಪಾರಾಯ್ತಲ್ಲಪ್ಪ ಅನ್ನೋಷ್ಟರಲ್ಲೇ ಈ ಮಳೆಯಿಂದ ಉಂಟಾಗುವಂತಹ ಅನೇಕ ರೋಗಗಳು ನಮ್ಮನ್ನು ಕಾಡುವಂಥ ಸಾಧ್ಯತೆ ಇರುತ್ತೆ. ಅದರಲ್ಲಿ ಒಂದು ಪ್ರಮುಖವಾದ ರೋಗ ಡೆಂಗ್ಯೂ ರೋಗ. ಇಂದು ಮೇ 16 ರಾಷ್ಟ್ರೀಯ ಡೆಂಗ್ಯೂ ದಿನ. ಈ ಸಂದರ್ಭದಲ್ಲಿ ಈ ಡೆಂಗ್ಯೂ ರೋಗ ಯಾವ ರೀತಿ ಹರಡುತ್ತೆ, ಇದರ ಲಕ್ಷಣಗಳೇನು, ಇದರ ಚಿಕಿತ್ಸಾ ವಿಧಾನ ಏನಾಗಿರುತ್ತೆ ಅನ್ನೋದ್ರ ಕುರಿತಾಗಿ ಸಮಗ್ರವಾಗಿ ಮಾಹಿತಿಯನ್ನು ಮಾಡಿಕೊಡ್ಲಿಕ್ಕೆ ನಮ್ಮ ಸ್ಟುಡಿಯೋದಲ್ಲಿ Kalaburagi ಜಿಲ್ಲೆಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಾದಂತಹ ಡಾಕ್ಟರ್ ರತಿಕಾಂತ್ ಸ್ವಾಮಿ ಅವರಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರಿಗೆ ಆತ್ಮೀಯವಾದ ಸ್ವಾಗತ ಹಾಗೂ ನಮಸ್ಕಾರ.
ನಮಸ್ಕಾರ.
ಇನ್ನೋರ್ವ ಅತಿಥಿ ನಮ್ಮ ಸ್ಟುಡಿಯೋದಲ್ಲಿ ಇರುವಂಥವರು Kalaburagi ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಕೀಟಶಾಸ್ತ್ರಜ್ಞರಾದಂತಹ ಚಾಮರಾಜ್ ದೊಡ್ಡಮನಿಯವರು. ಸರ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಹಾಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರಗಳು.
ಸರ್, ನಾನು ಆಗಲೇ ಹೇಳಿದ ಹಾಗೆ ಈ ಹೀಟ್ ವೇವ್ಸಿಂದ ಪಾರಾಗಿ ಸ್ವಲ್ಪ ತಂಪಿನ ಅನುಭವ ನಾವು ಪಡಿತಾ ಇದ್ದೇವೆ. ಈ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆ ಹೀಟ್ ವೇವ್ಸ್ ಇದ್ರೂ ಬ್ಯುಸಿಯಾಗಿರುತ್ತೆ, ಮಳೆ ಬಂದ್ರೂ ಬ್ಯುಸಿಯಾಗಿರುತ್ತೆ. ಹೀಗಾಗಿ ರಾಷ್ಟ್ರೀಯ ಡೆಂಗ್ಯೂ ದಿನದ ಆಚರಣೆಯ ಉದ್ದೇಶ ಏನು ಸರ್?
ಆರೋಗ್ಯ ಇಲಾಖೆ ಎಲ್ಲ ಸೀಸನ್ಗಳಲ್ಲೇ ನಾವು ಜಾಗರೂಕರಾಗಿ ಇರಬೇಕಾಗತ್ತೆ.
ಹ್ಮ್
ಯಾವುದೇ ತಾವು ಹೇಳಿದಾಗೆ ಹೀಟ್ ಜಾಸ್ತಿ ಆಗಿದ್ರೂ ಕೂಡ ಆರೋಗ್ಯ ಸಮಸ್ಯೆಯಲ್ಲಿ ಹೆಚ್ಚು ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್
ಆಮೇಲೆ ಮಳೆಗಾಲ ಸ್ಟಾರ್ಟ್ ಆಗಿದ್ರು ಕೂಡ ಆರೋಗ್ಯ ವಾಟರ್ ಬಾರ್ನ್ ಡಿಸೀಸ್ಗಳೆಲ್ಲ ಜಾಸ್ತಿ ಆಗುತ್ತೆ, ಇವೆಲ್ಲ ತಮ್ಗೆ ಗೊತ್ತಿದೆ.
ಹ್ಮ್
ಆಮೇಲೆ ವಿಂಟರ್ ಸೀಸನಲ್ಲಿ ಕೂಡ ಸ್ವಲ್ಪ ಡಿಸೀಸಸ್ಗಳು ಬರ್ತಾ ಇರ್ತವೆ.
ಹೌದು ಸರ್.
ಹೀಗೆ ಎಲ್ಲ ಸೀಸನ್ಗಳಲ್ಲಿ ನಾವು ಜಾಗರೂಕರಾಗಿ ಇರಲೇಬೇಕಾಗುತ್ತದೆ.
ಹ್ಮ್
ಸೊ ಹೀಗೆ ಪ್ರೀ ಮಾನ್ಸೂನ್ ಇದೆ.
ಹ್ಮ್
ಪ್ರೀ ಮಾನ್ಸೂನ್ ಈಗಾಗಲೇ ಮಳೆ ಆಗಿದೆ.
ಹ್ಮ್ ಹ್ಮ್
ಸೊ ಇವತ್ತಿನ ದಿವಸ ನಾವು ರಾಷ್ಟ್ರೀಯ ಡೆಂಗು ದಿನಾಚರಣೆಯನ್ನು ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಸೊ ಇವತ್ತು ಈ ಪ್ರೀ ಮಾನ್ಸೂನ್ ಇದ್ದಾಗ ಈ ಸೀಸನ್ಗಳಲ್ಲಿ ಜಾಸ್ತಿ ಹರಡೋ ಚಾನ್ಸಸ್ ಇರ್ತದೆ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಮಾನ್ಸೂನಲ್ಲಿ ಜಾಸ್ತಿ ಆಗುತ್ತೆ.
ಹ್ಮ್ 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 ಹ್ಮ್
ಆಮೇಲೆ ಪೋಸ್ಟ್ ಮಾನ್ಸೂನ್ ಮತ್ತಷ್ಟು ಜಾಸ್ತಿ ಆಗುತ್ತೆ ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ.
ಹ್ಮ್
ಆ ಕಾರಣಕ್ಕಾಗಿ ಈ ಒಂದು ರಾಷ್ಟ್ರೀಯ ಡೆಂಗು ದಿನಾಚರಣೆ ದಿವಸದಂದು ಜನರಲ್ಲಿ, ಸಾರ್ವಜನಿಕರಲ್ಲಿ ಜಾಸ್ತಿ ಅರಿವು ಮೂಡಿಸೋ ಕಾರ್ಯಕ್ರಮಗಳನ್ನು ನಾವು ಇಲಾಖೆ ವತಿಯಿಂದ ಹಮ್ಮಿಕೊಂಡಿದ್ವಿ. ಸಮುದಾಯ ಮಟ್ಟದಲ್ಲಿ ಕೆಲ ಆಶಾ ಕಾರ್ಯಕರ್ತರು, ಆಮೇಲೆ ನಮ್ಮ ಮೆಡಿಕಲ್ ಆಫೀಸರ್ಸು, PHUಸ್ಗಳು, HRSಗಳು, ಇವೆಲ್ಲ ಸಮುದಾಯ ಮಟ್ಟದಲ್ಲಿ ಅರಿವು ಕಾರ್ಯಕ್ರಮಗಳೆಲ್ಲ ಹಾಕ್ಕೊಂಡಿದ್ದಾರೆ.
ಹ್ಮ್ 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 ಹ್ಮ್
ಸ್ಕೂಲ್ ಕಾಲೇಜುಗಳಲ್ಲಿ ಭಾಷಣ ಸ್ಪರ್ಧೆಗಳು, ನಿಬಂಧ ಇಂಥವೆಲ್ಲ ಸ್ಪರ್ಧೆಗಳೆಲ್ಲ ಹಾಕ್ಕೊಂಡಿದ್ದಾರೆ. ಹೆಚ್ಚಾಗಿ ಹೆಚ್ಚಾಗಿ ಎಲ್ಲ ನಿಟ್ಟಿನಲ್ಲಿ ಎಲ್ಲ ಹಂತಗಳಲ್ಲಿ ನಾವು ಅರಿವು ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ವಿ.
ಹ್ಮ್ ಹ್ಮ್
ಅದಲ್ಲದೆ ನಾವು ಮನೆ ಮನೆಗೆ ಹೋಗಿ ನಾವು ಸೋರ್ಸ್ ಸೆಲೆಕ್ಷನ್ ಹೇಗೆ ಮಾಡಬೇಕು ಅಂತೆಲ್ಲ ತಿಳಿಸೋ ಕಾರ್ಯಕ್ರಮಗಳನ್ನು ನಾವು ಹಾಕ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಇದು ನಿರಂತರವಾಗಿ ನಡೀತಾ ಇರೋ ಕಾರ್ಯಕ್ರಮ. ಬಟ್ ಈ ಡೆಂಗ್ಯೂ ದಿನಾಚರಣೆ ಇದ್ದ ಸಲುವಾಗಿ ಬಹಳಷ್ಟು ಜಾಸ್ತಿ ಈ ಕಾರ್ಯಕ್ರಮವನ್ನು ಜಾಸ್ತಿ ಮಾಡಬೇಕಂತ ನಾವೆಲ್ಲರಿಗೂ ನಿರ್ದೇಶನ ಈಗಾಗಲೇ ಕೊಟ್ಟಿದ್ದೀವಿ.
ಹ್ಮ್ ಚಾಮರಾಜ್ ದೊಡ್ಡಮನಿ ಸರ್, ಹೇಳಿ, ಈ ವರ್ಷದ ಧ್ಯೇಯವಾಕ್ಯ ಏನಾಗಿದೆ ಮತ್ತು ಅದರ ಮಹತ್ವ ಏನು ಸರ್?
ರಾಷ್ಟ್ರೀಯ ಡೆಂಗ್ಯೂ ದಿನಾಚರಣೆಯ ಒಂದು ವಿಶೇಷ ಸಂದರ್ಭದಲ್ಲಿ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಈ ವರ್ಷ ಒಂದು ಧ್ಯೇಯವಾಕ್ಯ ಕೊಟ್ಟಿದೆ, ಸಮುದಾಯದೊಂದಿಗೆ ಸೇರಿ ಡೆಂಗಿ ಜ್ವರ ನಿಯಂತ್ರಿಸೋಣ ಅಂತೇಳಿ ಅನ್ನುವಂಥದ್ದು.
ಹ್ಮ್ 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 ಹ್ಮ್
ಇದರ ಮುಖ್ಯ ಕಾರಣ ಏನು ಅಂತೇಳಿ ಅಂತಂದರೆ, ಈ ರೋಗಗಳನ್ನು ನಿಯಂತ್ರಣ ಮಾಡಬೇಕಾದ್ರೆ ಆರೋಗ್ಯ ಇಲಾಖೆಯ ಪಾತ್ರ ಎಷ್ಟು ಮುಖ್ಯನೋ ಅದರ 10 ಪಟ್ಟು ಏನದ ಸಮುದಾಯದ ಒಂದು ಪಾತ್ರ ಇದರಲ್ಲಿ ಹೆಚ್ಚಾಗಿದೆ.
ಹ್ಮ್ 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 ಹ್ಮ್
ಯಾಕೆ ಅಂತೇಳಿ ಅಂತಂದರೆ, ಈ ಒಂದು ಈಡಿ ಸೊಳ್ಳೆ ವಿಶೇಷವಾಗಿ ಘನತ್ಯಾಜ್ಯ ವಸ್ತುಗಳಲ್ಲಿ, ನಿಂತ ನೀರಿನಲ್ಲಿ ಮತ್ತು ಮನೆಯ ಒಳಗಡೆ ಮತ್ತು ಮನೆಯ ಹೊರಗಡೆ ಶೇಖರಿಸಿಟ್ಟಂಥ ನೀರಿನಲ್ಲಿ ತಮ್ಮ ಮೊಟ್ಟೆಗಳನ್ನಿಟ್ಟು ಸಂತಾನೋತ್ಪತ್ತಿ ಮಾಡೋದ್ರಿಂದ ಇಲ್ಲಿ ಈ ಸೊಳ್ಳೆಗಳನ್ನು ನಿಯಂತ್ರಣ ಮಾಡಬೇಕಾದ್ರೆ ಅವರ ಒಂದು ಪಾತ್ರ ಇದರಲ್ಲಿ ಬಹಳಷ್ಟು ಮುಖ್ಯವಾಗಿರೋದ್ರಿಂದ ಈ ವರ್ಷದ ಒಂದು ಧ್ಯೇಯವಾಕ್ಯ ಸಮುದಾಯದೊಂದಿಗೆ ಸೇರಿ ಡೆಂಗಿ ಜ್ವರವನ್ನು ನಿಯಂತ್ರಿಸೋಣ ಅಂತನ್ನುವಂಥ ಒಂದು ಧ್ಯೇಯವಾಕ್ಯ ಇದೆ.
ಹ್ಮ್ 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 ಹ್ಮ್. ಸರ್, ಈಗ ಡೆಂಗ್ಯೂ ಜ್ವರ ಪ್ರಕರಣಗಳ ಕುರಿತಾಗಿ ಮಾತಾಡೋದಾದ್ರೆ Kalaburagi ಜಿಲ್ಲಾ ಮಟ್ಟದಲ್ಲಿ ಈ ರೋಗ ಯಾವ ಮಟ್ಟದಲ್ಲಿದೆ ಸರ್? ಅದರ ಸ್ಥಿತಿಗತಿ ಏನು?
ಈ ಮೇ ತಿಂಗಳಲ್ಲಿ 10 ಕೇಸಸ್ಗಳು ರಿಪೋರ್ಟ್ ಆಗಿದೆ.
ಇಲ್ಲಿವರೆಗೂ
ನಾವು 141 ಸ್ಯಾಂಪಲ್ಸ್ಗಳು ನಾವು ಟೆಸ್ಟ್ ಮಾಡಿದ್ದೀವಿ. ಅದರಲ್ಲಿ 10 ಕೇಸಸ್ಗಳು ರಿಪೋರ್ಟ್ ಆಗಿದ್ದಾವೆ ಪಾಸಿಟಿವ್ ಅಂತ.
ಹ್ಮ್ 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 ಹ್ಮ್
ಆಮೇಲೆ ಜನವರಿಲಿಂದ ತಗೊಂಡಿದ್ರೆ 1207 ನಾವು ಸ್ಯಾಂಪಲ್ಸ್ಗಳನ್ನು ನಾವು ಕಲೆಕ್ಷನ್ ಮಾಡಿದ್ವಿ.
ಹ್ಮ್ ಹ್ಮ್
ಅದರಲ್ಲಿ 129 ಪಾಸಿಟಿವ್ ಬಂದಿದೆ.
ಹ್ಮ್ ಹ್ಮ್
ಈಗ ಇನ್ನೊಂದೇನಪ್ಪ ಅಂತಂದರೆ, ನಾವು ಕಾರ್ಡ್ ಟೆಸ್ಟ್ ಎಲ್ಲ ಮಾಡ್ತಾರೆ ಡಾಕ್ಟರ್ಸ್ಗಳೆಲ್ಲ ಪ್ರೈವೇಟ್ ಹಾಸ್ಪಿಟಲ್.
ಯಾವ test sir?
Card test ಅಂತ.
Card test. ಹಾಂ.
ಅವು ಕಾರ್ಡ್ ಟೆಸ್ಟ್ ಮಾಡಿದ್ರೆ ನಾವು ಗಣನೆಗೆ ತೊಗೊಳಂಗಿಲ್ಲ, ಅವು ಇನ್ವ್ಯಾಲಿಡ್ ಅಂತೀವಿ ನಾವು.
ಹ್ಮ್ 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 ಹ್ಮ್
ಯಾವ ಎಲಿಸಾ ಟೆಸ್ಟ್ ಏನು ಮಾಡ್ತೀವಲ್ಲ ಅದಷ್ಟೇ ನಾವು ಕನ್ಫರ್ಮ್ ಡೆಂಗ್ಯೂ ಕೇಸಸ್ ಅಂತ ತಗೋತೀವಿ.
ಹ್ಮ್ ಹ್ಮ್ ಹ್ಮ್
ಎಲಿಸಾ ಟೆಸ್ಟ್ Kalaburagi ಡಿಸ್ಟಿಕ್ದಲ್ಲಿ ಎರಡೇ ಕಡೆ ಇದೆ.
ಹ್ಮ್ ಹ್ಮ್
ಒಂದು VRDL lab ಅಂತಿದೆ ಜಿಮ್ಸ್ ಆಸ್ಪತ್ರೆಯಲ್ಲಿ, ಆಮೇಲೆ DPHL lab ಅಂತ ಇಲ್ಲಿ ನಮ್ಮದೊಂದಿದೆ, ಅದು ಕೂಡ ಜಿಮ್ಸ್ ಆಸ್ಪತ್ರೆಯಲ್ಲಿ ಇದೆ.
ಹ್ಮ್ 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 ಹ್ಮ್
ಇವೆರಡೇ ಲ್ಯಾಬಲ್ಲಿ ಡೆಂಗ್ಯೂ ಎಲಿಸಾ ಟೆಸ್ಟ್ ಆಗುತ್ತೆ. ವಿನ ಯಾವುದೇ ಪ್ರೈವೇಟ್ ಲ್ಯಾಬದಲ್ಲಿ ಇದು ಟೆಸ್ಟ್ ಆಗೋದಿಲ್ಲ.
ಹ್ಮ್ ಹ್ಮ್.
ಅದಕ್ಕೆ ಸಾರ್ವಜನಿಕ
ಹಾಗಾದ್ರೆ ಜನರು ಜಿಮ್ಸಲ್ಲೇನೆ ಇದು ಪರೀಕ್ಷೆ ಮಾಡಿಸ್ಕೋಬೇಕು.
ಅಲ್ಲೇ ಪರೀಕ್ಷೆ ಮಾಡ್ಕೋಬೇಕು, ಅದೇ ಕನ್ಫರ್ಮೇಟರಿ ಟೆಸ್ಟ್.
ಹ್ಮ್ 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 ಹ್ಮ್
ಬೇರೆ ಯಾವ ಕಾರ್ಡ್ ಮೆಥಡ್ ಎಲ್ಲ ಮಾಡ್ತಾರಲ್ಲ ಪ್ರೈವೇಟ್ ಲ್ಯಾಬ್ಸಲ್ಲಿ, ಅದೆಲ್ಲ ಇನ್ವ್ಯಾಲಿಡ್, ಅದನ್ನು ಗಣನೆಗೆ ತಗೊಳ್ಳೋದಿಲ್ಲ.
ಹ್ಮ್ ಹ್ಮ್.
ಇದ್ರ ಜೊತೆಗೆ ಚಿಕನ್ಗುನ್ಯ ಕೂಡ ಹರಡುತ್ತದೆ. ಆ ಚಿಕನ್ಗುನ್ಯನು ಕೂಡ ನಾವು ಲಾಸ್ಟ್ ಮೇ ತಿಂಗಳಲ್ಲಿ ಒಂದು ಪಾಸಿಟಿವ್ ಬಂದಿದೆ. 56 ಸ್ಯಾಂಪಲ್ ನಾವು ಟೆಸ್ಟ್ ಮಾಡಿದಾಗ ಒಂದು ಪಾಸಿಟಿವ್ ಬಂದಿದೆ. ಜನರಲ್ಲಿಂದ ಇಲ್ಲಿಂದ ತಗೊಂಡಿದ್ರೆ 36 ಪಾಸಿಟಿವ್ ಬಂದಿದೆ.
ಇಲ್ಲಿವರೆಗೂ ಡೆಂಗ್ಯೂ ಪ್ರಕರಣದಿಂದ ಜಿಲ್ಲೆಯಲ್ಲಿ ಯಾವುದೇ ರೀತಿ ಸಾವು ಸಂಭವಿಸಲ್ಲ ಸರ್?
ಈ ವರ್ಷ ಯಾವುದೇ ಸಾವು ಸಂಭವಿಸಿಲ್ಲ.
ಈಗ ಹೇಳಿ ಸರ್, ಈಗ ಡೆಂಗ್ಯೂ ರೋಗ ಯಾವ ರೀತಿ ಬರುತ್ತೆ ಸರ್? ಅಂದ್ರೆ ಅದು ಯಾವ ರೀತಿ ಹರಡುತ್ತೆ?
ಇದು ಡೆಂಗ್ಯೂ ವೈರಸ್ ಅಂತ ಇರುತ್ತೆ. ಈ ಡೆಂಗ್ಯೂ ವೈರಸ್ ಅಲ್ಲಿ 4 ವಿಧಗಳಿವೆ. Dengue 1, dengue 2, dengue 3, dengue 4 ಅಂತ 4 ವೈರಸ್ ಇಂಡಿಯಾದಲ್ಲಿ. ಇನ್ನೊಂದು ವೈರಸ್ನ ಇದೆ ಡೆಂಗ್ಯೂ 5 ಅಂತ, ಮಲೇಷ್ಯಾದಲ್ಲಿ ರಿಪೋರ್ಟ್ ಆಗಿತ್ತು, ಯಾವುದೇ ರಿಪೋರ್ಟ್ ಆಗಿಲ್ಲ.
ಭಾರತದಲ್ಲಿ
ಸೊ ಇವು 4 ಸೀರೋ ಟೈಪ್ಸ್ ಅಂತ ಇದೆ. ಈ 4 ಸೀರೋ ಟೈಪ್ಸ್ ಡೆಂಗ್ಯೂ ವೈರಸ್ ಹರಡುತ್ತದೆ. ಅದರಲ್ಲಿ ಇಂಡಿಯಾದಲ್ಲಿ ಇರೋದು 4 ಟೈಪ್ಸ್. ಆಮೇಲೆ ಅರ್ಬನ್ ಏರಿಯಾದಲ್ಲಿ ಜಾಸ್ತಿ ಇದೆ ಡೆಂಗ್ಯೂ ವೈರಸ್. ಆಮೇಲೆ ಫಾರೆಸ್ಟಲ್ಲಿ ಕೂಡ ಡೆಂಗ್ಯೂ ವೈರಸ್ ಕಾಣಿಸ್ತಾ ಇರ್ತದೆ ಈಸ್ಟ್ ಏಷ್ಯಾ ಕಂಟ್ರೀಸಲ್ಲಿ. ಆಮೇಲೆ ವೆಸ್ಟ್ ಆಫ್ರಿಕಾ ಜಂಗಲ್ಸ್ ಅಲ್ಲಿ ಕೂಡ ನಾನ್ ಹ್ಯೂಮನ್ ಪ್ರೈಮೇಟ್ಸ್ ಅಂತೀವಿ, ಅವರಲ್ಲಿ ಕೂಡ ಇದು ಡೆಂಗ್ಯೂ ವೈರಸ್ ಕಂಡು ಬರ್ತದೆ. ಸೊ
ಇದು ಈ ವೈರಸ್ ಯಾವುದ್ರ ಮುಖಾಂತರ ಮನುಷ್ಯನಿಗೆ ಕಾಡುತ್ತೆ ಸರ್?
ಈ ವೈರಸ್ ಯಾರಿಗೆ ಯಾರ ಮೈಯಲ್ಲಿತ್ತು, ಯಾರ ಬೇನೆ ಇತ್ತು, ಅವರಿಗೆ ಏಡಿಸ್ ಈಜಿಪ್ಟಿ ಅಂತ ಒಂದು ಮಾಸ್ಕಿಟೋ ಇದೆ. ಏಡಿಸ್ ಟೈಗರ್ ಮಾಸ್ಕಿಟೋ ಅಂತೀವಿ ನಾವು, ಆ ಮಾಸ್ಕಿಟೋ ಅವ್ರಿಗೆ ಕಡಿದಿದೆ, ಮತ್ತೊಬ್ಬರಿಗೆ ಕಡಿತಂತಂದ್ರೆ ಅದು ವೈರಸ್ ಅಲ್ಲಿ ಟ್ರಾನ್ಸ್ಮಿಟ್ ಆಗ್ತದೆ ಅವ್ರ ಬಾಡಿಗೆ.
ಟೈಗರ್ ಮಾಸ್ಕಿಟೋ.
ಟ್ರಾನ್ಸ್ಮಿಟ್ ಆಗಿ ಅವ್ರಿಗೆ ಕೂಡ ಡೆಂಗ್ಯೂ ಜ್ವರ ಬಂದ್ಬಿಡ್ತದೆ. ಇನ್ನೊಂದು ಮಾಸ್ಕಿಟೋನೂ ಇದೆ, ಏಡಿಸ್ ಅಲ್ಬೋ ಪಿಕ್ಟಸ್ ಅಂತ. ಅದು ಫಾರ್ ಸಮ್ ಎಕ್ಸ್ಟೆಂಟ್ ಅದರಿಂದ ಕೂಡ ಡೆಂಗ್ಯೂ ಡಿಸೀಸ್ ಹರಡುತ್ತದೆ. ಹಂಗೆ ಟಚ್ ಮಾಡಿದ್ರೆ ಅದು ಅಥವಾ ಅದ್ರ ಜೊತೆ ಊಟ ಮಾಡಿದ್ರೆ ಹಂಗಿಲ್ಲ, ಮಾಸ್ಕಿಟೋ ಬೈಟ್ ಆಗಿದೆ ಅಷ್ಟೇ ಬರ್ತದೆ.
ಅವಾಗೆಲ್ಲ
ಸೊ ಈಗ ರೀಸೆಂಟ್ಲಿ ಅರ್ಬನೈಸೇಷನ್ ಜಾಸ್ತಿ ಆಗ್ತಾ ಇದೆ ಇಲ್ಲ, ಅರ್ಬನೈಸೇಷನ್ ಜಾಸ್ತಿ ಆಗ್ತದೆ, ಏರ್ ಟ್ರಾವೆಲ್ಸ್ ಜಾಸ್ತಿ ಆಗ್ತದೆ. ಹಾಗಾಗಿ it is not confine to any single country, it has been spread to so many countries. 100 countries ಅಲ್ಲಿ ಇದೆ ಡೆಂಗ್ಯೂ ಜ್ವರ ಇದೆ. ಆಮೇಲೆ ಇದು ಇಂಟೆನ್ಸಿಟಿ ಹೇಗಿದೆ ಅಂತಂದ್ರೆ ಒಂದು ವರ್ಷದಲ್ಲಿ 50 ಮಿಲಿಯನ್ ಡೆಂಗ್ಯೂ ಇನ್ಫೆಕ್ಷನ್ ಆಗ್ತಾ ಇದೆ ವರ್ಲ್ಡ್ ವೈಡ್.
50 ಮಿಲಿಯನ್.
50 ಮಿಲಿಯನ್. ಆಮೇಲೆ ನಮ್ಮ ಇಂಡಿಯಾದಲ್ಲಿ ಫಸ್ಟ್ ಕೇಸ್ ರಿಪೋರ್ಟ್ ಆಗಿದ್ದು 1946ರಲ್ಲಿ. ಆಮೇಲೆ 1953-54ರಲ್ಲಿ ಒಂದು ಎಪಿಡೆಮಿಕ್ ಆಯಿತು ಫಿಲಿಪೈನ್ಸಲ್ಲಿ. ಅಲ್ಲಿ ಫಸ್ಟ್ ಕನ್ಫರ್ಮ್ಡ್ ಎಪಿಡೆಮಿಕ್ ಆಗಿತ್ತು ಅದು, ಡೆಂಗ್ಯೂ ಹಿಮೋರೇಜಿಕ್ ಫೀವರ್ ಅಂತ. ಅದು ಭಾಳ ಸೀರಿಯಸ್ ಇತ್ತು ಅದು. ಆಮೇಲೆ ಲಾಸ್ಟ್ ಒಂದು 2010-14ನಲ್ಲಿ ಪರ್ ಮಿಲಿಯನ್ ಪಾಪ್ಯುಲೇಷನ್ಗೆ 34 ಕೇಸಸ್ಗಳು ಪಾಸಿಟಿವ್ ಬರ್ತಾ ಇದೆ. ಒಂದು ನಿಮಗೆಲ್ಲ ಗೊತ್ತಿರ್ಬೋದು, 1962ರಲ್ಲಿ 65ರಲ್ಲಿ ಚಿಕನ್ಗುನ್ಯಾ ಔಟ್ಬ್ರೇಕ್ ಆಗಿತ್ತು ಕಲ್ಕತ್ತಾ ಮತ್ತು ಮದ್ರಾಸ್ದಲ್ಲಿ. ಆ ಚಿಕನ್ಗುನ್ಯಾ ಔಟ್ಬ್ರೇಕ್ ಆಯಿತು, ಔಟ್ಬ್ರೇಕ್ ಆಗಿ ಆ ಸ್ವಲ್ಪ ಜನಕ್ಕೆ ಎಫೆಕ್ಟ್ ಮಾಡ್ತು ಹೋಗ್ಬಿಡ್ತದೆ. ಆಮೇಲೆ ಇರಲಿಲ್ಲ, ಇಂಡಿಯಾದಲ್ಲಿ ಇರಲಿಲ್ಲ ಆವಾಗ 1962-65ರಲ್ಲಿ ಔಟ್ಬ್ರೇಕ್ ಆಗಿತ್ತು.
ಚಿಕನ್ಗುನ್ಯಾ ಪ್ರಕರಣ
ಆಮೇಲೆ ತಿರ್ಗಾ 2005ರಲ್ಲಿ 6ರಲ್ಲಿ ಚಿಕನ್ಗುನ್ಯಾ ಔಟ್ಬ್ರೇಕ್ ಆಯಿತು. ನಾವು ಫಸ್ಟ್ ಕೇಸ್ ರಿಪೋರ್ಟ್ ಮಾಡಿದ್ದು ಬೀದರ್ನಲ್ಲಿ.
ಬೀದರಲ್ಲಿ ಪ್ರಕರಣ,
ಬೀದರಲ್ಲಿ ಫಸ್ಟ್ ಕೇಸ್ ರಿಪೋರ್ಟ್ ಆಯಿತು. ಸೊ ಆವಾಗೇ ನಾನು ಹೇಳಿದ್ದೆ, ಆವಾಗ ನಾನು ಡಿಸ್ಟ್ರಿಕ್ಟ್ ಸರ್ವೆಲೆನ್ಸ್ ಆಫೀಸರ್ ಇದ್ದೆ, ಆವಾಗೇ ನಾನು ಹೇಳಿದ್ದೆ this chikungunya will become endemic ಅಂತ. ಯಾಕೆಂದರೆ 1962-65ರಲ್ಲಿ ಏನು ಚಿಕನ್ಗುನ್ಯಾ ಔಟ್ಬ್ರೇಕ್ ಆಗಿತ್ತು ಅದು ಈಸ್ಟ್ ಏಷ್ಯಾ ಒರಿಜಿನ್ ಇತ್ತು.
ಈಗ 2005-6 ಅಲ್ಲಿ ಏನ ಚಿಕನ್ಗುನ್ಯಾ ಔಟ್ಬ್ರೇಕ್ ಆಗಿದೆಯಲ್ಲ, ಅದು ಸೌತ್ ಆಫ್ರಿಕನ್ ಒರಿಜಿನ್ ಇದೆ. So this has got the tendency to become endemic ಅಂತ ಅವಾಗ ಹೇಳಿದ್ದೆ. ಅದಲ್ಲದೆ ಇನ್ನೊಂದು ಕೂಡ ನಾನು ಹೇಳಿದ್ದೆ, ಈ ಚಿಕನ್ಗುನ್ಯಾ ಜೊತೆಗೆ this will carry the dengue infection also ಅಂತ, ಡೆಂಗ್ಯೂ ಇನ್ಫೆಕ್ಷನ್ ಜಾಸ್ತಿ ಆಗ್ತದೆ ಅಂತ ಹೇಳಿದ್ದೆ. ಅದು ನಿಜ ಅಂತ ಈಗ ತೋರಿಸ್ತಾ ಇದೆ. ಈಗ after the 2005-6 chikungunya outbreak ಆದಮೇಲೆ ಈಗ ಡೆಂಗ್ಯೂ ಕೇಸಸ್ಗಳು ಪ್ರಕರಣಗಳು ಜಾಸ್ತಿ ಆಗ್ತಾ ಬರ್ತಾ ಇದೆ. ಈಗ ಇಲ್ಲೇ ನಮ್ಮಲ್ಲೇ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. ಏನಪ್ಪಾ ಅಂತಂದ್ರೆ, ಚಿತ್ತಾಪುರದಲ್ಲಿ ಡೆಂಗ್ಯೂ ಕೇಸಸ್ಗಳು ಜಾಸ್ತಿ ಆಗಿದ್ದು.
ಚಿತ್ತಾಪುರ ತಾಲೂಕಲ್ಲಿ.
ಅಲ್ಲಿ ಚಿಕನ್ಗುನ್ಯಾ ಕೇಸು ಜಾಸ್ತಿ ಇದೆ. ಆಮೇಲೆ ಗುಲ್ಬರ್ಗ ಲೋಕಲಲ್ಲಿ ಜಾಸ್ತಿ ಆಗಿತ್ತು, ಅಲ್ಲಿ ಚಿಕನ್ಗುನ್ಯಾ ಕೇಸು ಅಲ್ಲಿ ಜಾಸ್ತಿ ಇದೆ. ಅದು they go hand in hand ಅಂತ.
ಹಾ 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 ಹಾ
ಸೊ ಚಿಕನ್ಗುನ್ಯಾನು ಎಂಡೆಮಿಕ್ ಆಗಿದೆ, ಡೆಂಗ್ಯೂನು ಎಂಡೆಮಿಕ್ ಆಗಿದೆ. ಸೊ ಚಿಕನ್ಗುನ್ಯಾ ಹೆಚ್ಚಿಗಾದಂಗೆ ಡೆಂಗ್ಯೂ ಕೇಸಸ್ನ ಹೆಚ್ಚಿಗಾಗ್ತಾವೆ.
ಹ್ಮ್ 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 ಹ್ಮ್
ಸೊ ನಮ್ಮ ಇಂಡಿಯಾದಲ್ಲಿ ತಗೋಬೇಕಂತಂದ್ರೆ ಅಸ್ಸಾಮು, ಬಿಹಾರ, ಜಾರ್ಖಂಡ್, ಒರಿಸ್ಸಾ ಮತ್ತು ಉತ್ತರಾಖಂಡ, ಆಮೇಲೆ ಅಂಡಮಾನ್ ನಿಕೋಬಾರ್, ದಾದ್ರಾ ನಗರ ಹವೇಲಿ, ದಾಮನ್ ದೀವು, ಇಲ್ಲಿ ಜಾಸ್ತಿ ಕೇಸಸ್ಗಳು ಇವೆ.
ಹ್ಮ್ ಹ್ಮ್ ಹ್ಮ್. ಈಗ ಈ ರೋಗದ ಇಂಟೆನ್ಸಿಟಿ ಬಗ್ಗೆ ತಾವು ವಿವರವಾಗಿ ಹೇಳಿದ್ರಿ ಸರ್. ಈಗ ಈ ರೋಗದ ಸಾಮಾನ್ಯ ಲಕ್ಷಣಗಳ ವಿಷಯಕ್ಕೆ ಬರೋದಾದ್ರೆ ಏನೆಲ್ಲ ರೋಗ ಲಕ್ಷಣಗಳು ಕಾಣಬರುತ್ತೆ ಸರ್?
ನಾನು ಈಗಾಗಲೇ ಹೇಳಿದೆ ನಿಮಗೆ, ಇದು ಡೆಂಗ್ಯೂ ಜ್ವರ ಬರೋದು ನಾಲ್ಕು ವಿಧದ ವೈರಸ್ಗಳು, ಡೆಂಗ್ಯೂ 1, 2, 3, 4 ಅಂತ. ಒಂದು ವೈರಸ್ಲಿಂದ ಇನ್ಫೆಕ್ಷನ್ ಆಗಿತ್ತು ಅಂತಂದರೆ ಅದು ಲೈಫ್ ಲಾಂಗ್ ಇಮ್ಯುನಿಟಿ ಬಂದ್ಬಿಡ್ತದೆ. ಆ ವೈರಸ್ನ ನೆಕ್ಸ್ಟ್ ಅವನಿಗೆ ಕಡಿದಿದ್ದು ಏನಾಗಲ್ಲ. ಆ ವೈರಸ್ಸೇ ಎಂಟರ್ ಆಗಿದ್ದು, ಬಾಡಿಯಲ್ಲಿ ಎಂಟರ್ ಆಗಿದೆ, ಅದು ಡಿಸೀಸ್ ತರೋದಿಲ್ಲ. ಬಟ್ ಬೇರೆ ಸೀರೋ ಟೈಪ್ ಅಂತಲ್ಲ, ಈಗ ಫಸ್ಟ್ ಇನ್ಫೆಕ್ಷನ್ ಡೆಂಗ್ಯೂ 1ಲಿಂದ ಆಗಿತ್ತು, ಸೆಕೆಂಡ್ ಇನ್ಫೆಕ್ಷನ್ ಡೆಂಗ್ಯೂ 2ಲಿಂದ ಆಯ್ತು ಅಂತಂದರೆ it will become serious.
Serious ಆಗುತ್ತೆ.
ಸೀರಿಯಸ್ ಆಗುತ್ತೆ. ಡೆಂಗ್ಯೂ ಹೆಮರೇಜಿಕ್ ಫೀವರ್ ಆಗೋದು ಅಥವಾ ಡೆಂಗ್ಯೂ ಶಾಕ್ ಸಿಂಡ್ರೋಮ್ ಆಗೋದು, ಆಗ ಲಕ್ಷಣಗಳು ಭಾಳಷ್ಟು ಇರ್ತದೆ. ಇದು ಡೆಂಗ್ಯೂ ಲಕ್ಷಣಗಳು ಏನಪ್ಪ ಅಂತಂದರೆ, ಡೆಂಗ್ಯೂ ಒನ್ಸ್ ನಮ್ಮದು ಮೈಯಲ್ಲಿ ವೈರಸ್ ಹೋಯ್ತಂತಂದರೆ ಅದು ರೋಗ ಲಕ್ಷಣ ಕಾಣಿಸ್ಲಿಕ್ಕೆ 4 to 7 days ಬೇಕು. ಫಸ್ಟ್ ಟೈಮ್ ಡೆಂಗ್ಯೂ ಇನ್ಫೆಕ್ಷನ್ ಆದವರಿಗೆ ಸಿವಿಯರ್ ಹೆಡ್ಡೇಕ್ ಆಗ್ತದೆ, ಮೈಯೆಲ್ಲ ನೋವು ಆಗ್ತದೆ, ಆರ್ಥ್ರಾಲ್ಜಿಯಾ ಅಂತೀವಿ ನಾವು, ಜಾಯಿಂಟ್ಸ್ ಪೇನ್ಸ್ಗಳೆಲ್ಲ ಆಗ್ತವೆ. ಆಮೇಲೆ ಮೈ ತುಂಬ ಎಲ್ಲ ರ್ಯಾಷಸ್ ಬರ್ತದೆ.
ಹ್ಮ್ ಹ್ಮ್
ಬರಬಹುದು, ಬರ್ಲಿಕ್ಕೂ ಇಲ್ಲ, ಸಮ್ಟೈಮ್ಸ್ ಬರುತ್ತೆ, ಸಮ್ಟೈಮ್ಸ್ ಬರೋದಿಲ್ಲ. ಆಮೇಲೆ ಹೈ ಫೀವರ್ ಇರ್ತದೆ. ಆಮೇಲೆ ಬಹಳಷ್ಟು ಸುಸ್ತಾಗಿರ್ತದೆ ಪೇಷಂಟಿಗೆ, ಇನ್ಕೆಪಾಸಿಟೇಟಿಂಗ್ ಅಂತೀವಿ.
ಹ್ಮ್ ಹ್ಮ್
ಸೊ ಅವನಿಗೆ ಭಾಳ ಮಾತಾಡಲಿಕ್ಕೆ ಸ್ಥಾನ ಇರೋದಿಲ್ಲ, ಅಷ್ಟೊಂದು ಸುಸ್ತಾಗಿರ್ತದೆ. ಫಸ್ಟ್ ಟೈಮ್ ಅದಕ್ಕೆ ಡೆಂಗ್ಯೂ ಫೀವರ್ ಇದು ಫಸ್ಟ್ ಟೈಮ್ ಆಗಿದ್ದು. ಆಮೇಲೆ ಡೆಂಗ್ಯೂ ಹೆಮರೇಜಿಕ್ ಫೀವರ್ ಅಂತೀವಿ ಸೆಕೆಂಡು. ಅದರಲ್ಲಿ ಕೂಡ ಸೇಮ್ ಸಿಂಪ್ಟಮ್ಸ್ಗಳಿರ್ತದೆ. ಇನ್ ಎಡಿಷನ್ ಅಲ್ಲಿ ಏನಾಗ್ತದೆ, ಮೈ ಮೇಲೆಲ್ಲ ರ್ಯಾಷಸ್ ಬರ್ತದೆ, ಪೆಟಿಕಿಯೆ ಹೆಮರೇಜಸ್ ಎಲ್ಲ ಆಗ್ತದೆ. ಆಮೇಲೆ ಸಿವಿಯರ್ ಡಿಹೈಡ್ರೇಷನ್ ಆಗುತ್ತೆ, ಸಿವಿಯರ್ ಡಿಹೈಡ್ರೇಷನ್, ಸಮ್ಟೈಮ್ಸ್ ವಾಮಿಟಿಂಗ್ ಆಗ್ತದೆ. ವಾಮಿಟಿಂಗ್ ಅದರಲ್ಲಿ ತ್ರೀ ಫೇಸಸ್ ಇದೆ. ಒಂದು ಫೆಬ್ರೈಲ್ ಫೇಸ್, ಒಂದು ಕ್ರಿಟಿಕಲ್ ಫೇಸ್, ಮತ್ತೊಂದು ರಿಕವರಿ ಫೇಸ್ ಅಂತ.
ಹ್ಮ್ ಹ್ಮ್ ಹ್ಮ್
ಅಕ್ಯೂಟ್ ಫೆಬ್ರೈಲ್ ಫೇಸ್ದಲ್ಲಿ ಭಾಳಷ್ಟು ಫೀವರ್ ಇರ್ತದೆ, 3 to 7 days full ಜ್ವರ ಇರ್ತದೆ. ಜ್ವರ, ರೆಟ್ರೋ ಆರ್ಬಿಟಲ್ ಪೇನ್ ಅಂತೀವಿ, ಅಂದರೆ ಕಣ್ಣಿನ ಹಿಂದ್ಗಡೆ ಪೇನ್ ಆಗ್ತಾ ಇರ್ತದೆ. ಆಮೇಲೆ ಭಾಳಷ್ಟು ಬಾಡಿ ಏಕು, ಹೊಟ್ಟೆ ನೋವು, ವಾಮಿಟಿಂಗು, ಹೈ ಫೀವರು, ಇದೆಲ್ಲ ಆಗ್ತಾ ಇರ್ತದೆ.
ಹ್ಮ್.
ಅದಾದಮೇಲೆ ಕ್ರಿಟಿಕಲ್ ಫೇಸ್ ಅಂತೀವಿ. ಜನ ಏನು ತಿಳ್ಕೊತಾರೆ, ಫಸ್ಟ್ ಜ್ವರ ಆಯಿತು, 3 to 7 days ಜ್ವರ ಬಂತು, ಕಡಿಮೆ ಆಯಿತು, ನಾವು ಮನೆಗೆ ಹೋಗ್ತೀವಿ ಸರ್ ಅಂತ.
ಹ್ಮ್ ಹ್ಮ್.
ಕ್ರಿಟಿಕಲ್ ಫೇಸ್ ಸ್ಟಾರ್ಟ್ ಆಗೋದು ಅಲ್ಲಿಂದ. ಜ್ವರ ಕಡಿಮೆ ಆದಮೇಲೆ ಕ್ರಿಟಿಕಲ್ ಫೇಸ್ ಸ್ಟಾರ್ಟ್ ಆಗುತ್ತದೆ.
ಅದರಲ್ಲಿ ಏನು ಲಕ್ಷಣಗಳಿರುತ್ತೆ ಸರ್?
ಅವಾಗ ಏನಾಗುತ್ತದೆ, ವಾಮಿಟಿಂಗ್ ಸ್ಟಾರ್ಟ್ ಆಗ್ತದೆ.
ಹಾಂ ಹಾಂ.
ಆಮೇಲೆ ಹೊಟ್ಟೆ ಬೇನೆ, ಬಹಳಷ್ಟು ವಿಪರೀತ ಹೊಟ್ಟೆ ನೋವು ಸ್ಟಾರ್ಟ್ ಆಗ್ತದೆ. ಆಮೇಲೆ ಬ್ಲಡ್ ಲೀಕೇಜ್ ಸ್ಟಾರ್ಟ್ ಆಗ್ತದೆ ಅಲ್ಲಿ ಬಾಡಿದಲ್ಲಿ.
ಹ್ಮ್ ಹ್ಮ್ ಹ್ಮ್.
ಲೀಕೇಜ್ ಸ್ಟಾರ್ಟ್ ಆದಾಗ ಅಲ್ಲಿ ಫ್ಲೂಯಿಡ್ಸ್ ಎಲ್ಲ ಅಕ್ಯುಮುಲೇಟ್ ಆಗ್ತಾ ಹೋಗ್ತದೆ ಬಾಡಿಲಿ.
ಹ್ಮ್
ಲಂಗ್ಸಲ್ಲಿ ಅಕ್ಯುಮುಲೇಟ್ ಆಗ್ತದೆ, ಹಾರ್ಟಲ್ಲಿ ಆಗ್ತದೆ, ಈಗ ಎಲ್ಲ ಕಡೆ ಅಕ್ಯುಮುಲೇಟ್ ಆಗಿ ಬಾಡಿ ಹಿಮೋ ಕಾನ್ಸಂಟ್ರೇಷನ್ ಆಗಿ ಶಾಕ್ದಲ್ಲಿ ಹೋಗೋ ಚಾನ್ಸಸ್ ಭಾಳಷ್ಟು ಇದೆ, BP down.
ಹ್ಮ್. ಹ್ಮ್.
So ಆ ಸಮಯದಲ್ಲಿ ಪ್ಲೇಟ್ಲೆಟ್ಸ್ ಕೌಂಟ್ಸ್ ಕೂಡ ಡೌನ್ ಆಗಿಬಿಡ್ತದೆ.
ಹ್ಮ್ ಹ್ಮ್.
ಆಮೇಲೆ ಬಿಳಿ ರಕ್ತ ಕಣಗಳನ್ನು ಅಂತೀವಲ್ಲ, ಅದು ಕೂಡ ಡೌನ್ ಆಗ್ತದೆ ಬಾಡಿಯಲ್ಲಿ.
ಹ್ಮ್ ಹ್ಮ್.
ಅದು ಕ್ರಿಟಿಕಲ್ ಫೇಸ್. ಅದು ಭಾಳಷ್ಟು ಜನ ತಪ್ಪಾಗಿ ತಿಳ್ಕೊತಾರೆ, ಜ್ವರ ಕಡಿಮೆ ಆದ ತಕ್ಷಣ ನಮ್ಗೆ ಡಿಸ್ಚಾರ್ಜ್ ಮಾಡಿ ಸುಮ್ಮನೆ ಇಟ್ಕೋತೀವಿ ನೀವು ಹಾಸ್ಪಿಟಲ್ ಅಂತಾರೆ. ಜ್ವರ ಕಮ್ಮಿ ಆಗಿ ಇದು ಸ್ಟಾರ್ಟ್ ಆಗುತ್ತದೆ. ಆವಾಗ ಪ್ಲೇಟ್ಲೆಟ್ಸ್ ಕಡಿಮೆ ಆಗ್ತದೆ. ಭಾಳಷ್ಟು ಜನ ಪ್ಲೇಟ್ಲೆಟ್ ಕಡಿಮೆ ಆದ ತಕ್ಷಣ ಈಗಾಗಲೇ ಮಾತಾಡ್ದಂಗೆ ಪ್ಯಾನಿಕ್ ಆಗಿಬಿಡ್ತದೆ ಅಂತ ಹೇಳ್ತಾ ಇದ್ರು.
ಹ್ಮ್. ಹೌದು. ಹ್ಮ್ ಹ್ಮ್ ಹ್ಮ್.
ಪ್ಯಾನಿಕ್ ಆಗೋದು ಬೇಡ. ಪ್ಲೇಟ್ಲೆಟ್ಸ್ ಕಮ್ಮಿ ಆದ ತಕ್ಷಣ ಸಡನ್ ನೀವು ಪ್ಲೇಟ್ಲೆಟ್ಸ್ ಹಚ್ಕೊಂಬೋದೇನು ಅವಶ್ಯಕತೆ ಇರಲ್ಲ.
ಹ್ಮ್ ಹ್ಮ್. ಅಂದರೆ ಒಬ್ಬ ಸರಾಸರಿ ಈಗ ಮನುಷ್ಯನಲ್ಲಿ ಸರಾಸರಿ ಎಷ್ಟು ಸಂಖ್ಯೆಯ ಪ್ಲೇಟ್ಲೆಟ್ಸ್ ಇರುತ್ತೆ ಸರ್ ಆರೋಗ್ಯವಂತ ಮನುಷ್ಯನಲ್ಲಿ?
ಲೆಸ್ ದೆನ್ ಅದು 1,50,000 ಅಬೋವ್ ಇರ್ತದೆ.
ಹಾಂ ಹಾಂ.
1 ಲ್ಯಾಕ್ ಅಬೋವ್ ಇದ್ದು ಸಾಕು ನಮಗೆ.
ಹ್ಮ್
ಬಿಲೋ 10,000 ಬಂತಂದಾಗ ಅಷ್ಟೇ ನಾವು ಪ್ಲೇಟ್ಲೆಟ್ಸ್ ಹಚ್ಲಿಕ್ಕೆ ಪ್ಲ್ಯಾನ್ ಮಾಡ್ತೀವಿ.
ಹ್ಮ್ ಹ್ಮ್.
ಅಲ್ಲಿ ತನಕ ನಾವು ಆದಷ್ಟು ಅವಾಯ್ಡ್ ಮಾಡ್ತೇವೆ.
ಅಂದರೆ ಅದು ಹಂತ ಹಂತವಾಗಿ ಕಮ್ಮಿ ಆಗ್ತಾ ಬರುತ್ತಾ?
ಹಂತ ಹಂತ ಕಮ್ಮಿ ಆಗ್ತಾ ಬರ್ತದೆ.
ಹ್ಮ್ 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 ಹ್ಮ್.
ಒನ್ಸ್ ರಿಕವರಿ ಫೇಸ್ ಸ್ಟಾರ್ಟ್ ಆಗ್ತದೆ, body has got its own defence mechanism.
ಹ್ಮ್ ಹ್ಮ್ ಹ್ಮ್.
ಆವಾಗ ರಿಕವರಿ ಫೇಸ್ ಸ್ಟಾರ್ಟ್ ಆಗುತ್ತದೆ.
ಹ್ಮ್
ರಿಕವರಿ ಫೇಸ್ ಸ್ಟಾರ್ಟ್ ಆದಾಗ ಫಸ್ಟ್ ಬಿಳಿ ರಕ್ತ ಕಣಗಳು ಹೆಚ್ಚಿಗೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ.
ಹ್ಮ್ ಹ್ಮ್.
ಆಮೇಲೆ ಪ್ಲೇಟ್ಲೆಟ್ ಕೂಡ ಹೆಚ್ಚಿಗೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. 10,000ಕ್ಕಿಂತ ಕೆಳಗಡೆ ಕೌಂಟ್ ಇದ್ರೆ ಮಾತ್ರ ಹೊರಗಡೆಯಿಂದ ಪ್ಲೇಟ್ಲೆಟ್ಸ್ ಟ್ರಾನ್ಸ್ಫ್ಯೂಷನ್ ಮಾಡಬೇಕಾಗುತ್ತೆ.
ಕೆಳಗಡೆ ಬಂದಾಗ ನಾವು ಆವಾಗ ನಾವು ಪ್ಲೇಟ್ಲೆಟ್ ಹಚ್ಚೋದು ನಾವು ವ್ಯವಸ್ಥೆ ಮಾಡ್ತೀವಿ.
ಹಾಂ.
ಅಥವಾ ಸಮ್ಟೈಮ್ಸ್ ಪ್ಲೇಟ್ಲೆಟ್ ಹೆಚ್ಚಿಗಿದ್ದಾಗೂ ಸಮ್ಟೈಮ್ಸ್ ಬ್ಲೀಡಿಂಗ್ ಆಗೋದು ಇಂತೆಲ್ಲ ಸ್ಟಾರ್ಟ್ ಆಯಿತು ಅಂತಂದ್ರೆ ಆವಾಗೂ ಕೂಡ ಫಿಸಿಷಿಯನ್ ನೋಡಿಕೊಂಡು ಅವ್ನ ಕಂಡೀಷನ್ ನೋಡಿಕೊಂಡು ಹಚ್ಚಲಿಕ್ಕೆ ವ್ಯವಸ್ಥೆ ಮಾಡ್ತಾರೆ.
ಹ್ಮ್. ಅಂದರೆ ಈ ಡೆಂಗ್ಯೂ ರೋಗದಿಂದ ತುತ್ತಾದವ್ರಿಗೆ ಅಡ್ಮಿಟ್ ಮಾಡೋದು ಖಾತ್ರಿ ಅಂತೀರ ಸರ್? ಅಂದರೆ ಅಡ್ಮಿಟ್ ಆಗೋದು ತುಂಬ ನಿಶ್ಚಿತನಾ?
ನಂದು ಅಡ್ವೈಸ್ ಏನಂತಂದರೆ, ಡೆಂಗ್ಯೂ ಆದ ತಕ್ಷಣ ಫಸ್ಟ್ ಡಾಕ್ಟರ್ ಅಡ್ವೈಸ್ ತೊಗೋಬೇಕು.
ಹ್ಮ್ ಹ್ಮ್ ಹ್ಮ್.
ಇದು ಮೈಲ್ಡು, ಮಾಡ್ರೇಟು, ಸಿವಿಯರ್ ಅಂತ ಆವಾಗ ಹೇಳಿಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್.
ಡೆಂಗ್ಯೂ ಫೀವರ್ ಬಂದ ತಕ್ಷಣ ಸಡನ್ ಏನಾಗ್ತದೆ, ಬಾಡಿಯಲ್ಲಿ ಡಿಹೈಡ್ರೇಷನ್ ಸ್ಟಾರ್ಟ್ ಆಗುತ್ತೆ.
ಹ್ಮ್.
ಡಿಹೈಡ್ರೇಷನ್ ಸ್ಟಾರ್ಟ್ ಆಗ ಪ್ಲೇಟ್ಲೆಟ್ಸ್ ಹಿಮೋ ಕಾನ್ಸಂಟ್ರೇಷನ್ ಆಗಿ ಪ್ಲೇಟ್ಲೆಟ್ಸ್ ಕಡಿಮೆ ಆಗೋ ಚಾನ್ಸಸ್ ಇರ್ತವೆ. ಅದಕ್ಕೆ ನಾವು ಹೈಡ್ರೇಷನ್ ಚೆನ್ನಾಗಿಡಬೇಕು.
ಹ್ಮ್ ಹ್ಮ್ ಹ್ಮ್.
ಮನೆಯಲ್ಲಿದ್ದು ಯಾರೂ ಚೆನ್ನಾಗಿ ಹೈಡ್ರೇಷನ್ ಮಾಡ್ಕೊಳ್ಳೋಂಗಿಲ್ಲ.
ಹ್ಮ್ ಹ್ಮ್.
ಜಾಸ್ತಿ ನೀರು ಕುಡಿಯೋದು ಇವೆಲ್ಲ ಮಾಡೋದಿಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಲಿಕ್ವಿಡ್ಸ್ ಡಯಟ್ ತೊಗೊಬೋದು ಮಾಡೋಂಗಿಲ್ಲ.
ಹ್ಮ್.
ಹಾಸ್ಪಿಟಲ್ ಅಡ್ಮಿಟ್ ಆಗಿದೆ, ಹೈಡ್ರೇಷನ್ ಚೆನ್ನಾಗಿರ್ತದೆ. ಆಮೇಲೆ ಡೆಂಗ್ಯೂ ಹಿಮೋಲಿಸಿಕ್ ಫೀವರ್ ಆಗೋದು, ಡೆಂಗ್ಯೂ ಶಾಕ್ ಸಿಂಡ್ರೋಮ್ ಆಗೋದು ಕಡಿಮೆ ಆಗುತ್ತೆ.
ಚಾಮರಾಜ್ ದೊಡ್ಡಮನಿ ಸರ್ ಹೇಳಿ, ಈಗ ಸರ್ ತುಂಬ ವಿವರವಾಗಿ ಲಕ್ಷಣಗಳನ್ನು ಎಕ್ಸ್ಪ್ಲೇನ್ ಮಾಡಿದ್ರು.
ಎಸ್.
ಈಗ ರೋಗದಿಂದ ಪಾರಾಗಬೇಕು, ಇದನ್ನು ಸರಿಯಾಗಿ ನಿಯಂತ್ರಣ ಮಾಡಬೇಕು ಅಂತಂದರೆ ನಾವು ಯಾವ ರೀತಿ ಮುಂಜಾಗ್ರತಾ ಕ್ರಮಗಳನ್ನು ತಗೋಬೇಕು ಸರ್?
ಡೆಂಗ್ಯೂ ಜ್ವರ ಈಡೀಸ್ ಈಜಿಪ್ಟೈ ಮತ್ತು ಈಡೀಸ್ ಅಲ್ಬೋಪಿಕ್ಟಸ್ ಎಂಬ ಎರಡು ಸೊಳ್ಳೆಗಳಿಂದ ಟ್ರಾನ್ಸ್ಮಿಷನ್ ಆಗ್ತದೆ. ಪ್ರೈಮರಿ ವೆಕ್ಟರ್ ನಾವು ಇಡೀಸ್ ಈಜಿಪ್ಟೈ ಅಂತ ಹೇಳ್ತೀವಿ, ಸೆಕೆಂಡರಿ ವೆಕ್ಟರ್ ಈಡೀಸ್ ಅಲ್ಬೋಪಿಕ್ಟಸ್ ಅಂತ ಹೇಳ್ತೀವಿ. ಈ ಇಡೀ ಸೊಳ್ಳೆ ಒಂದು ವಿಶೇಷತೆ ಏನು ಅಂತೇಳಿ ಅಂತಂದರೆ, ಈ ಇಡೀ ಸೊಳ್ಳೆ ಮೊಟ್ಟೆಗಳು ಅಂಟು ಪದಾರ್ಥವನ್ನು ಹೊಂದಿರೋದ್ರಿಂದ ಈ ಸೊಳ್ಳೆ ತನ್ನ ಒಂದು ಸಂತತಿಯನ್ನು ಬೆಳೆಸೋಗೋಸ್ಕರ ತನ್ನ ಮೊಟ್ಟೆಗಳು ಸೆಕ್ಯೂರ್ ಆಗಿರಬೇಕು ಅಂತ ಬಯಸ್ತಾ ಇರ್ತದೆ. ಆ ಒಂದು ಕಾರಣಕ್ಕಾಗಿ ನೀರು ಶೇಖರವಾಗಿರುವಂಥ ಕಂಟೈನರ್ಸ್ಗಳಲ್ಲಿ, ಅದು ಡ್ರಮ್ ಆಗಿರ್ಬೋದು, ಬ್ಯಾರಲ್ ಆಗಿರ್ಬೋದು, ಆಮೇಲೆ ಕಲ್ಲಿನ ಒಂದು ಒರಳಾಗಿರ್ಬೋದು ಅಥವಾ ಕೇಲ್ಗಳಾಗಿರ್ಬೋದು. ಇದಷ್ಟೇ ಅಲ್ಲದೆ ಈಗ ವಿಶೇಷವಾಗಿ ಈಗೇನು ನಾವು ಇವತ್ತು ಡೆಂಗ್ಯೂ ಡೇಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಕಾರಣ ಈಗೆಲ್ಲ ಪ್ರೀ ಮಾನ್ಸೂನ್ ಸ್ಟಾರ್ಟ್ ಆಯಿತು. ಪ್ರೀ ಮಾನ್ಸೂನ್ ಸ್ಟಾರ್ಟ್ ಆದಂಥ ಸಂದರ್ಭದಲ್ಲಿ ನಮ್ಮ ಒಂದು ಮನುಷ್ಯನ ಒಂದು ನೇಚರ್ ಹೆಂಗಿರುತ್ತೆ ಅಂತಂದರೆ, ಸಾಲಿಡ್ ವೇಸ್ಟ್ಗಳನ್ನು ನಾವು ಬೇಕಾಬಿಟ್ಟಿ ಬಿಸಾಕ್ ಬಿಟ್ಬಿಡ್ತೀವಿ. ಸಾಲಿಡ್ ವೇಸ್ಟಲ್ಲಿನೂ ಕೂಡ ಈ ಮಳೆಗಾಲದ ಸಂದರ್ಭದಲ್ಲಿ ನೀರು ನಿಂತ್ಕೊಂಡು, ನೀರು ನಿಂತಿರುವಂಥ ಘನತ್ಯಾಜ್ಯಗಳಲ್ಲೂ ಕೂಡ ಬಂದು, ಅಂದರೆ ಬರೀ ಒಂದು ಚಮಚದಷ್ಟು, ಒಂದು ಸಣ್ಣ ಸ್ಪೂನ್ದಷ್ಟು ನೀರು ನಿಂತ್ಕೊಂಡಿದ್ರು ಕೂಡ ಅಲ್ಲಿ ಈ ಸೊಳ್ಳೆಗಳು ಬಂದು ಮೊಟ್ಟೆಗಳನ್ನಿಟ್ಟು ತಮ್ಮ ಸಂತಾನೋತ್ಪತ್ತಿಯನ್ನು ಮುಂದುವರಿಸ್ತಾ ಇರ್ತವೆ. ಹೀಗಾಗಿ ಇಲ್ಲಿಂದ ಈ ಸೊಳ್ಳೆಗಳ ಸಂತತಿ ಹೆಚ್ಚಾಗಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತದೆ. ಸೊ ಆ ಒಂದು ಕಾರಣಕ್ಕಾಗಿ ವಿಶೇಷವಾಗಿ ನಾವು ಎಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಅನುಸರಿಸಬೇಕು ಅಂತಂದರೆ, ಇವತ್ತು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಇರೋದೇ ಅದಕ್ಕೆ, ಜನರಲ್ಲಿ ರೋಗ ಬರೋಕ್ಕಿಂತ ಮುಂಚೆನೇ ಒಂದು ಅವೇರ್ನೆಸ್ ಮೂಡಿಸ್ಬೇಕಂತ ಅನ್ನುವಂಥದ್ದು. ಅದಕ್ಕೆ ಈ ಪ್ರೀ ಮಾನ್ಸೂನಲ್ಲಿ ಮತ್ತು ಮಾನ್ಸೂನ್ ಸಂದರ್ಭದಲ್ಲಿ ನಾವುಗಳು ಯಾವುದೇ ಕಾರಣಕ್ಕೂ ಈ ಘನ ತ್ಯಾಜ್ಯಗಳನ್ನು ಹೊರಗಡೆ ಎಸಿಬಾರದು, ಅವುಗಳನ್ನು ಸರಿಯಾಗಿ ವಿಲೇವಾರಿ ಮಾಡಬೇಕು. ಇದು ಫಸ್ಟು ನಾವು ಸಾರ್ವಜನಿಕರಾದಂಥವ್ರು ನಾವು ಗಮನದಲ್ಲಿ ಇಟ್ಕೊಂಡ್ಬಿಡಬೇಕು. ಇನ್ನು ಅದಷ್ಟೇ ಅಲ್ಲದೆ ಈಗ ಬೇಸಿಗೆ ಸಂದರ್ಭದಲ್ಲಿ ನಾವು ನೀರಿನ ಒಂದು ಸ್ಕೇರಿಸಿಟಿ ಇರೋ ಕಾರಣಕ್ಕಾಗಿ ಜಾಸ್ತಿ ಡ್ರಮ್ಗಳಲ್ಲಿ, ಕೇಲ್ಗಳಲ್ಲಿ ಮತ್ತು ಇನ್ನಿತರ ಪಾತ್ರೆಗಳನ್ನು ನಾವೆಲ್ಲ ಶೇಖರಣೆ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಆಮೇಲೆ ಅದನ್ನು ಮುಚ್ಚುವಂಥದ್ದು ಕೆಲವೊಂದು ಟೈಮ್ ನಾವು ಮಾಡ್ತಾ ಇರ್ತೀವಿ, ಕೆಲವೊಂದು ಟೈಮ್ ಮಾಡ್ತಾ ಇರೋದಿಲ್ಲ. ಸೊ ಮುಚ್ಚಿಡದೇ ಇರುವಂಥ ಈ ಕೇಲು ಮತ್ತು ಡ್ರಮ್ಗಳಲ್ಲಿ ಬಂದು ಈ ಸೊಳ್ಳೆಗಳು ಮೊಟ್ಟೆಗಳನ್ನಿಟ್ಟು ತಮ್ಮ ಸಂತಾನೋತ್ಪತ್ತಿಯನ್ನು ಹಾಗೆ ಮುಂದುವರ್ಸ್ಕೊತ ಹೋಗ್ತಾ ಇರ್ತವೆ. ಕನಿಷ್ಠ ವಾರಕ್ಕೆ 2 ಬಾರಿ ಆದ್ರೂ ಕೂಡ ನಾವು ಈ ಡ್ರಮ್ ಮತ್ತು ಕೇಲ್ಗಳನ್ನು ಖಾಲಿ ಮಾಡಬೇಕು. ಆಮೇಲೆ ಒಳಮಗ್ಗಲನ್ನು ಒಂದು ತೆಂಗಿನ ಜುಟ್ಟನ್ನು ತೆಗೆದುಕೊಂಡು ಚೆನ್ನಾಗಿ ಅದನ್ನು ಉಜ್ಜಿ ಏನಾದ್ರು ಸ್ವಚ್ಛ ಮಾಡಬೇಕು. ಯಾಕೆ ಅಂತೇಳಿ ಅಂತಂದ್ರೆ ಆ ಮೊಟ್ಟೆಗಳು ಒಳಭಾಗಕ್ಕೆ ಅಂಟಿಕೊಂಡಿರೋದ್ರಿಂದ ಆ ಮೊಟ್ಟೆಗಳು ಒಡಿಬೇಕು. ಒಂದು ವೇಳೆ ಆ ಮೊಟ್ಟೆಗಳು ಒಡೆದೇ ಹೋದರೆ ಸುಮಾರು 3 ವರ್ಷಗಳವರೆಗೂ ಕೂಡ ಆ ಮೊಟ್ಟೆಗಳು ಜೀವಂತವಾಗಿರುವಂಥ ಸಾಧ್ಯತೆ ಇರ್ತದೆ.
3 ವರ್ಷ?
3 ವರ್ಷಗಳವರೆಗೆ ಜೀವಂತವಾಗಿರುವಂಥ ಸಾಧ್ಯತೆ ಇರ್ತದೆ. ಸೊ ಯಾವಾಗ ಆ ಮೊಟ್ಟೆಗಳು ನೀರಿನ ಸಂಪರ್ಕಕ್ಕೆ ಬರ್ತವೆ, ಬಂದು ಮೊಟ್ಟೆಗಳು ಒಡೆದು ಮರಿಗಳಾಗಿ, ಅದಕ್ಕೆ ನಾವು ಬಾಲೋಳ ಅಂತಲೂ ಹೇಳ್ತಿರ್ತೀವಿ, ಲಾರ್ವಾ ಅಂತಲೂ ಹೇಳ್ತಿರ್ತೀವಿ. ಅವು ಮುಂದೆ ಸುಮಾರು ಒಂದು 7-8 ದಿನಗಳ ನಂತರ ಪ್ರೌಢ ಸೊಳ್ಳೆಗಳಾಗಿ ವಾತಾವರಣದಲ್ಲಿ ಹಾರಾಡಲಿಕ್ಕೆ ಪ್ರಾರಂಭ ಆಗ್ತದೆ. ಆಮೇಲೆ ಈ ಇಡೀ ಸೊಳ್ಳೆಗಳಲ್ಲಿ ಇನ್ನೊಂದು ವಿಶೇಷತೆ ಏನು ಅಂತೇಳಿ ಅಂತಂದರೆ, ಹೇಗೆ HIV virus ತಾಯಿಯಿಂದ ಮಗುವಿಗೆ ಹೇಗೆ ಟ್ರಾನ್ಸ್ಫರ್ ಆಗ್ತದೆ, ಅದಕ್ಕೆ ನಾವು ಟ್ರಾನ್ಸ್ಓರಿಯಲ್ ಟ್ರಾನ್ಸ್ಮಿಷನ್ ಅಂತಲೂ ಕೂಡ ಹೇಳ್ತೇವೆ. ಹಾಗೆ ಇಲ್ಲಿನೂ ಕೂಡ ಪ್ರೌಢ ಸೊಳ್ಳೆ ಏನು ತಾಯಿ ಸೊಳ್ಳೆ ಇರ್ತದೆ, ತಾಯಿ ಸೊಳ್ಳೆ ಒಬ್ಬ ವ್ಯಕ್ತಿಗೆ, ರೋಗ ಪೀಡಿತ ವ್ಯಕ್ತಿಗೆ ಕಚ್ಚಿ ಆತನಿಂದ ವೈರಸ್ಸನ್ನು ತೆಗೆದುಕೊಂಡು ತದನಂತರ ಮೊಟ್ಟೆಗಳನ್ನು ಇಟ್ಟಿತ್ತು ಅಂತೇಳಿ ಅಂತಾರೆ, ಆ ಮೊಟ್ಟೆಗಳಲ್ಲಿನೂ ಕೂಡ ಆ ವೈರಸ್ ಟ್ರಾನ್ಸ್ಫರ್ ಆಗಿರ್ತದೆ. ಸೊ ಹೀಗಾಗಿ ನೆಕ್ಸ್ಟ್ ಇನ್ಫೆಕ್ಷನ್ ಆಗಬೇಕಾದ್ರೆ ಮತ್ತೊಬ್ಬ ರೋಗಿಯ ಅವಶ್ಯಕತೆಯಲ್ಲಿ ಬರಲ್ಲ. ಆ ಮೊಟ್ಟೆ, ಆ ಮೊಟ್ಟೆಗಳು ಒಡೆದು ಮರಿಗಳಾಗಿ ಪ್ರೌಢ ಸೊಳ್ಳೆಗಳಾಗಿ ಹೊರಗಡೆ ಬಂದು ನಂತರ ಯಾವ ವ್ಯಕ್ತಿಗೆ ತಮ್ಮ ಸಂತತಿ ಮುಂದುವರ್ಸೋಗೋಸ್ಕರ ರಕ್ತ ಬೇಕೇ ಬೇಕು ಅವಾಗ.
By default.
ಸೊ ಕಚ್ಚುವಂಥ ಸಂದರ್ಭದಲ್ಲಿ ಸೊ ವೈರಸ್ಸನ್ನು ಬಿಟ್ಟು ರೋಗವನ್ನು ಕಾರಕ ಮಾಡುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತದೆ.
ಹರಡುತ್ತವೆ.
ಸೊ ಹೀಗಾಗಿ ಯಾವತ್ತೂ ಆರೋಗ್ಯ ಇಲಾಖೆಯದು ಒಂದು ಸ್ಲೋಗನ್ ಇದ್ದೇ ಇರ್ತದೆ, ಏನಂತಂದರೆ "Prevention is better than cure" ಅಂತ ಅನ್ನುವಂಥದ್ದು ಇದ್ದೇ ಇರ್ತದೆ. ಆ ಒಂದು ಕಾರಣಕ್ಕಾಗಿ ರೋಗ ಬರುವಕ್ಕಿಂತ ಮುಂಚೆ ನಾವು ವಾತಾವರಣ ಹೇಗೆ ಚೇಂಜ್ ಆಗ್ತಾ ಇರುತ್ತೆ, ಅದಕ್ಕೆ ತಕ್ಕಂತೆ ನಮ್ಮ ಒಂದು ದಿನನಿತ್ಯ ಚಟುವಟಿಕೆಗಳನ್ನು ಮಾಡೋದ್ರ ಜೊತೆಗೆ, ಆಮೇಲೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳೋದ್ರ ಜೊತೆಗೆ ನಾವು ನಮ್ಮನ್ನು ನಾವು ಸಂರಕ್ಷಣೆ ಮಾಡ್ಕೋಬೇಕಾಗ್ತದೆ.
ನೀವು ಆಗಲೇ ಧ್ಯೇಯ ವಾಕ್ಯದ ಬಗ್ಗೆ ವಿವರಣೆ ಕೊಟ್ರಿ, ಸಮುದಾಯದ ಪಾತ್ರ ಹೆಚ್ಚಿರುವಂಥದ್ದು.
ಎಸ್.
ಈಗ ನಿಮ್ಮ ವಿವರಣೆ ಮತ್ತು ಈ ವರ್ಷದ ಧ್ಯೇಯವಾಕ್ಯ ತುಂಬ ಸೂಕ್ತವಾಗಿದೆ ಅಂತ ನನಗನ್ಸುತ್ತೆ.
ಸರಿ.
ಸರ್, ಈಗ ಲಕ್ಷಣಗಳ ಬಗ್ಗೆ ತಾವು ಹೇಳಿದ್ರಿ, ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಕೂಡ ವಿವರಣೆ ಕೊಟ್ಟರು ದೊಡ್ಡಮನಿ ಸರ್. ಈಗ ಚಿಕಿತ್ಸಾ ಕ್ರಮಗಳ ಬಗ್ಗೆ ಬರೋದಾದರೆ, ಚಿಕಿತ್ಸೆಗಿಂತ ಮುಂಚೆ ಈಗ ಐಡೆಂಟಿಫೈ ಮಾಡೋದು ಹೇಗೆ ಸರ್? ಯಾವೆಲ್ಲ ಟೆಸ್ಟ್ಗಳಿಗೆ ಒಳಗಾಗಬೇಕು? ಈಗ ಸಾಮಾನ್ಯವಾಗಿ ರೋಗ ಲಕ್ಷಣಗಳು ಕಂಡ್ರೆ ಜನತೆ ಅಥವಾ ನಾಗರಿಕರು ಯಾವ ಟೆಸ್ಟ್ಗೆ ಒಳಗಾಗ್ತಾರೆ ಈ ಡೆಂಗ್ಯೂ ರೋಗ ಡಿಟೆಕ್ಷನ್ ಸಲುವಾಗಿ?
ಫಸ್ಟ್ ಜ್ವರ ಬಂದ ತಕ್ಷಣ ಡಾಕ್ಟರನ್ನು ಕಾಣಬೇಕು. ಡಾಕ್ಟರ್ ಬಹಳಷ್ಟು ಜ್ವರಗಳು ಇರ್ತದೆ. It is very difficult to differentiate from dengue fever from other diseases ಅಂತ. ಜ್ವರ ಬಂದ ತಕ್ಷಣ ಡಾಕ್ಟರ್ ಕಾಣಿದಾಗ ಲಕ್ಷಣಗಳು ಏನಿದೆ ನಾ ಹೇಳಿದೆ ಈಗ. ಸಿವಿಯರ್ ಹೆಡ್ಏಕ್ ಇರ್ತದೆ, ರೆಟ್ರೋಆರ್ಬಿಟಲ್ ಪೇನ್ ಇರ್ತದೆ, ಅಂದ್ರೆ ಕಣ್ಣಿನ ಕಣ್ಣಿನ ಹಿಂಭಾಗದಲ್ಲಿ ನೋವಾಗ್ತದೆ, ಬಾಡಿ ಏಕ್ ಬಹಳಷ್ಟು ಇರ್ತದೆ, ಆರ್ಥ್ರಾಲ್ಜಿಯಾ ಅಂತಂದ್ರೆ ಜಾಯಿಂಟ್ಸ್ ಪೇನ್ಸ್ಗಳೆಲ್ಲ ಆಗ್ತದೆ, ವಾಮಿಟಿಂಗ್, ಸಮ್ಟೈಮ್ಸ್ ವಾಮಿಟಿಂಗ್ ಆಗ್ತದೆ, ಬಹಳಷ್ಟು ಸುಸ್ತಾಗುತ್ತೆ.
ಹಿಂಭಾಗದಲ್ಲಿ ನೋವು.
ಹೀಗೆಲ್ಲ ಆದಾಗ ನಾವು ಡಾಕ್ಟರ್ ಫಸ್ಟ್ ಕಾಣಬೇಕು. ಅವ್ರು ಯಾವ ಟೆಸ್ಟ್ಗಳು ಸಜೆಸ್ಟ್ ಮಾಡ್ತಾರೆ. ಯೂಶ್ವಲಿ ನಾವೇನು ಮಾಡ್ತೀವಿ, CBC ಅಂತ ಮಾಡ್ತೀವಿ.
CBC ಅಂದ್ರೆ ಸರ್?
ಕಂಪ್ಲೀಟ್ ಬ್ಲಡ್ ಟೆಸ್ಟ್ ಅಂತ, ಕೌಂಟ್ ಬ್ಲಡ್. ಅದು ಮಾಡಿದಾಗ ಅದರಲ್ಲಿ ನಮಗೆ ಲ್ಯೂಕೋಪಿನಿಯಾ ಅಂತ ಇರ್ತದೆ, ಬಿಳಿ ರಕ್ತ ಕಣಗಳು ಕಡಿಮೆ ಕಂಡು ಬರ್ತದೆ. ಇನಿಷಿಯಲ್ ಟೈಮಲ್ಲಿ ಪ್ಲೇಟ್ಲೆಟ್ ಕೌಂಟ್ಸ್ಗಳು ಕಡಿಮೆ ಆಗೋದಿಲ್ಲ, ಬಟ್ ಲೇಟರ್ ಟೈಮ್ದಲ್ಲಿ ಕಡಿಮೆ ಆಗುತ್ತೆ. 3-4 ಡೇಸ್ ಆದಮೇಲೆ ಕಡಿಮೆ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತದೆ. ಆಮೇಲೆ ನಾವು ಲಿವರ್ ಫಂಕ್ಷನ್ ಟೆಸ್ಟನ್ನು ಮಾಡ್ತೀವಿ. ಅದರಲ್ಲಿ ಲಿವರ್ ಎಂಜೈಮ್ಸ್ ಕೂಡ ರೈಸ್ ಆಗಿರ್ತದೆ. SGPT, SGOT rice ಆಗಿರುತ್ತೆ. ಸೊ ಇವೆಲ್ಲ ಲಕ್ಷಣಗಳು ನೋಡಿಕೊಂಡು ಮತ್ತು PCV ಅಂತ ಮಾಡ್ತೀವಿ. That is very important test, PCV ಅಂತ. ಅದು ಹಿಮೋ ಕಾನ್ಸಂಟ್ರೇಷನ್ ಜಾಸ್ತಿ ಆಗ್ತೈತೆ ಅಂದರೆ ಪೇಷಂಟ್ ಸೀರಿಯಸ್ ಆಗೋ ಚಾನ್ಸಸ್ ಭಾಳಷ್ಟು ಇರ್ತದೆ ಅಂತ ಹೇಳ್ತೀವಿ ನಾವು. ಸೊ ಅವೆಲ್ಲ ಟೆಸ್ಟ್ ಮಾಡ್ಕೊಂಡಿದ್ರೆ ಕರೆಕ್ಟಾಗಿ ಗೊತ್ತಾಗುತ್ತೆ ಇದು ಇದೆ ಅಂತ. ಆಮೇಲೆ ಕನ್ಫರ್ಮೇಟಿವ್ ಟೆಸ್ಟ್ ಮಾಡ್ಕೋಬೇಕಾದ್ರೆ ನಾವು 5ನೇ ದಿವಸ ಟೆಸ್ಟ್ ಮಾಡಬೇಕು. ಯಾವುದು IgM test ಅಂತ ಮಾಡ್ತೀವಿ. MAC ELISA IgM test ಅಂತ 5ನೇ ದಿವಸಕ್ಕೆ ಮಾಡ್ತೀವಿ. ಸಪೋಸ್ ಪೇಷಂಟ್ ಫಸ್ಟ್ ಡೇನೇ ಜ್ವರ ಬಂದಿದ್ದು, ಫಸ್ಟ್ ಡೇನೇ ನಮ್ಮಲ್ಲಿ ಬಂದಿತ್ತು, ಅವತ್ತಿನ ದಿವಸ NS1 antigen test ಅಂತ ಮಾಡ್ತೀವಿ. ಅದು ಫಸ್ಟ್ ಡೇ ಇದನ್ನು ಕೂಡ ಅದರಲ್ಲಿ ಪಾಸಿಟಿವ್ ತೋರಿಸ್ತದೆ, ಗೊತ್ತಾಗ್ತದೆ. ಆಮೇಲೆ ಲೇಟರ್ ಫೇಸಲ್ಲಿ ಬಂತು ಅಂತಂದರೆ ನಾವು IgG ಟೆಸ್ಟನ್ನು ಮಾಡ್ತೀವಿ. ಹಿಂದಕ್ಕೆ ಇನ್ಫೆಕ್ಷನ್ ಆಗಿತ್ತೋ ಇಲ್ಲ ಅಂತ ಗೊತ್ತಾಗ್ತದೆ. ಡೆಂಗ್ಯೂ ಟೆಸ್ಟ್, ಡೆಂಗ್ಯೂ ಫೀವರ್ ಬಂದಿತ್ತು ಇಲ್ಲ ಅಂತ, ಮೊದಲು ಇನ್ಫೆಕ್ಷನ್ ಆಗಿತ್ತು ಇಲ್ಲ ಅಂಬೋದು IgG positive ಅಂತ ಗೊತ್ತಾಗ್ತದೆ.
ಸೊ ಸಪೋಸ್ ನಾವು ಫಸ್ಟ್ ಟೆಸ್ಟ್ ಮಾಡಿದಾಗ ಇದು IgM positive ಬಂತು, ಆಮೇಲೆ IgGನೂ ಪಾಸಿಟಿವ್ ಬಂತು 5 days 5th ಡೇಸೇ ಅಂತಂದಾಗ ಏನಾಗ್ತದೆ, ಇದಕ್ಕೆ ಎರಡು ಮೊದಲೊಂದು ಡೆಂಗು ಒಂದು ಟೈಪ್ಲಿಂದ ಇನ್ಫೆಕ್ಷನ್ ಆಗಿದೆ, ಈಗ ಮತ್ತೊಂದು ಟೈಪ್ಲಿಂದ ಇನ್ಫೆಕ್ಷನ್ ಆಗಿದೆ ಅಂತ. So this will become a serious case ಅಂತ ನಾವು ಹೇಳ್ಬೋದು. ಈ ಕೇಸ್ ಸೀರಿಯಸ್ ಆಗ್ಬೋದು ಅಂತ, ಜಾಸ್ತಿ ಸಿವಿಯರ್ ಡೆಂಗ್ಯೂ ಆಗ್ಬೋದು ಅಂತ ನಾವು ಒಂದು ಕನ್ಕ್ಲೂಷನ್ ಬಂದ್ಬಿಡ್ತೀವಿ.
ಈಗ ಟೆಸ್ಟ್ಗಳ ಸಂಬಂಧಪಟ್ಟ ಹಾಗೆ ಈ ಸೌಲಭ್ಯಗಳು ಈ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಮತ್ತು ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲೆಲ್ಲ ಲಭ್ಯ ಇದೆ ಅಲ್ಲ ಸರ್?
ಎಲ್ಲ ಕಡೆ ನಮ್ಮಲ್ಲಿ PHCಗಳಲ್ಲಿ ಮತ್ತು CHCಗಳಲ್ಲಿ, ಜನರಲ್ ಹಾಸ್ಪಿಟಲ್ದಲ್ಲಿ ನಾವೆಲ್ಲ CBC ಅಂತ ಟೆಸ್ಟ್ ಮಾಡ್ತೀವಿ. CBCದಲ್ಲಿ ಸ್ವಲ್ಪ ಗೊತ್ತಾಗುತ್ತೆ, ಅಂದ್ರೆ ನಾವು ಲಿಕೋಪಿನಿಯಾ ಇದನ್ನು ಗೊತ್ತಾಗುತ್ತೆ, ಪ್ಲೇಟ್ಲೆಟ್ ಟೆಸ್ಟ್ ಇದೆ ಅಂತ ಗೊತ್ತಾಗುತ್ತೆ. ಬಟ್ ಕನ್ಫರ್ಮೇಟರಿ ಟೆಸ್ಟ್ ಬೇಕಾದಾಗ ಅಂದಾಗ ನಾವು ಮತ್ತೆ ಆ ಸ್ಯಾಂಪಲನ್ನು ಇಲ್ಲಿಗೆ ಅಲ್ಲಿ ಬ್ಲಡ್ ಸ್ಯಾಂಪಲ್ ತಗೋತಾರೆ, ತಗೊಂಡೆ ನಾವು ಇಲ್ಲಿಗೆ ಟ್ರಾನ್ಸ್ಪೋರ್ಟ್ ಮಾಡ್ತೇವೆ ಜಿಮ್ಸ್ ಆಸ್ಪತ್ರೆಗೆ.
ನೀವು ಆಗಲೇ ಹೇಳಿದಾಗೆ ತಗೋತಾರೆ.
ಇಲ್ಲಿ ಬಂದಾಗ ಇಲ್ಲಿ ಕನ್ಫರ್ಮೇಷನ್ ಆಗುತ್ತೆ. So that will take some time report ಬರಲಿಕ್ಕೆ.
okay.
ಬಟ್ ಅದಕ್ಕಿಂತ ಮುಂಚೆಗೆ ನಮ್ಗೆ ಕ್ಲಿನಿಕಲಿನೂ ಗೊತ್ತಾಗಿರುತ್ತೆ, ಸ್ವಲ್ಪ ಇಂಡೈರೆಕ್ಟ್ ಟೆಸ್ಟ್ಗಳು ಇರ್ತವಲ್ಲ, ಅದರಿಂದ ಗೊತ್ತಾಗುತ್ತೆ ಇದು ಡೆಂಗ್ಯೂ ಇದೆ ಅಂತ.
ಹ್ಮ್ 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 ಹ್ಮ್.
ಆವಾಗ ನಾವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೀವಿ.
ಈಗ ಚಿಕಿತ್ಸಾ ಕ್ರಮಗಳ ಬಗ್ಗೆ ತಿಳಿಸ್ಕೊಡಿ ಸರ್.
ಇದಕ್ಕೆ ಒನ್ಸ್ ನಾವು ಡೆಂಗ್ಯೂ ಅಂತ ಡಯಾಗ್ನೋಸ್ ಮಾಡಿದ್ಮೇಲೆ ಅಥವಾ ಕ್ಲಿನಿಕಲ್ ಕಂಡೀಷನ್ಸ್ ಮೇಲೆ ನಾವು ಸಿಮ್ಟಮೆಟಿಕ್ ಟ್ರೀಟ್ಮೆಂಟ್, ಸಪೋರ್ಟಿವ್ ಟ್ರೀಟ್ಮೆಂಟ್ ಅಷ್ಟೇ ಇದೆ ಅದಕ್ಕೆ.
ಹ್ಮ್ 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 ಹ್ಮ್
ಸಪೋರ್ಟಿವ್ ಅಂದರೆ ಈಗ ಡಿಹೈಡ್ರೇಷನ್ ಆಗಿತ್ತು, ನಾವು ಅದಕ್ಕೆ ಹೈಡ್ರೇಷನ್ ಕೊಡ್ತೀವಿ, IV fluids ಎಲ್ಲ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
And IV fluids is the main treatment ಇದರಲ್ಲಿ, ಡೆಂಗ್ಯೂದಲ್ಲಿ ಮೇನ್ ಟ್ರೀಟ್ಮೆಂಟ್ IV fluids.
ಹ್ಮ್ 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 ಹ್ಮ್
ಆಮೇಲೆ ಜ್ವರ ಬಂದಿದೆ ಪ್ಯಾರಾಸಿಟಮಾಲ್ ಟ್ಯಾಬ್ಲೆಟ್ ಅಂತ ಕೊಡ್ತೀವಿ ಅಷ್ಟೇ.
ಹ್ಮ್ ಹ್ಮ್
ಸೊ ಮೇನ್ ನಾವು ಏನಂದ್ರೆ ಅದಕ್ಕೆ ಮಾನಿಟ್ರ್ ಮಾಡ್ತಾ ಹೋಗ್ಬೇಕಷ್ಟೇ, ಹಿಮೋ ಕಾನ್ಸಂಟ್ರೇಷನ್ ಆಗಲ್ದಂಗೆ ನೋಡ್ಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಬ್ಲಡ್ ಪ್ರೆಷರ್ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಿಲ್ಲ, ಎಲ್ಲ ವೈಟಲ್ಸ್ಗಳು ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು.
ಹ್ಮ್ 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 ಹ್ಮ್.
ಇದೇ ಸಪೋರ್ಟಿವ್ ಟ್ರೀಟ್ಮೆಂಟು.
ಈಗ ಸಾಮಾನ್ಯವಾಗಿ ಈಗ ಯಾರಿಗಾದ್ರೂ ಡೆಂಗ್ಯೂ ಜ್ವರ ಖಾತ್ರಿ ಆಗಿದೆ ಅಂದರೆ ಸಂಬಂಧಿಕರೆಲ್ಲ ಹೋಗಿ ಪಪ್ಪಾಯ ಹಣ್ಣು ತಿನ್ನಿಸೋದಾಗ್ಲಿ, ಪಪ್ಪಾಯ ಹಣ್ಣಿನ ಎಲೆನ ಅರೆದ್ಕೊಂಡು ಅದನ್ನು ರಸ ಮಾಡ್ಕೊಂಡು ಕುಡಿಸೋದಾಗ್ಲಿ ಮಾಡ್ತಾರೆ. ಇದು ವೈದ್ಯಕೀಯವಾಗಿ ಎಷ್ಟು ಸರಿ ಸರ್?
ಈ ರೀಸೆಂಟ್ಲಿ ಕ್ಯಾರಿಕಾ ಪಪ್ಪಾಯ ಎಕ್ಸ್ಟ್ರಾಕ್ಟ್ ಅಂತ ಮಾರ್ಕೆಟಲ್ಲಿ ಬಂದಿದೆ.
ಹ್ಮ್ ಹ್ಮ್ ಹ್ಮ್.
ಕ್ಯಾರಿಕಾ ಪಪ್ಪಾಯ ಎಕ್ಸ್ಟ್ರಾಕ್ಟ್ ಅದು ಮಾರ್ಕೆಟಲ್ಲಿ ಬಂದಿದೆ. Some studies are going on.
Okay. ಹಾಂ ಹಾಂ.
ಒಂದೆರಡು ಟ್ರಯಲ್ಸ್ದಲ್ಲಿ ಇದು ಕ್ಯಾರಿಕಾ ಪಪ್ಪಾಯ ಎಕ್ಸ್ಟ್ರಾಕ್ಟ್ ಕೊಟ್ಟಿದ್ದಾಗ ಒಂದೆರಡು ಟ್ರಯಲ್ಸಲ್ಲಿ ಪ್ಲೇಟ್ಲೆಟ್ ಇನ್ಕ್ರೀಸ್ ಆಗಿದ್ದು ಕಂಡು ಬಂದಿದೆ.
ಹ್ಮ್ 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 ಹ್ಮ್.
ಬಟ್ ಕ್ರೂಡ್ ಪಪ್ಪಾಯ ಕೊಟ್ಟಿದ್ದು ಯಾವ ಸ್ಟಡೀಸ್ ಇಲ್ಲ. ಕ್ರೂಡ್ ಪಪ್ಪಾಯ ಎಕ್ಸ್ಟ್ರಾಕ್ಟ್ ಕೊಟ್ಟಿದ್ದು ಸ್ಟಡೀಸ್ ಇದೆ.
ಇಲ್ಲವಲ್ಲ? ಹ್ಮ್. ಈಗ ಸಾಮಾನ್ಯವಾಗಿ ಜನರಲ್ಲಿ ಈ ಡೆಂಗಿ ಜ್ವರದ ಕುರಿತಾಗಿ ಅರಿವು ಕಮ್ಮಿ ಇದೆ ಅಥವಾ ಅರಿವಿನ ಕೊರತೆಯಿಂದಾಗಿ ಈ ಓವರ್ the counter medicines ತಗೊಂಡು ಸೆಲ್ಫ್ ಟ್ರೀಟ್ಮೆಂಟ್ ಎಲ್ಲ ಮಾಡ್ಕೋತಿರ್ತಾರೆ ಜನ. ಜ್ವರ ಬಂದಿದೆಯಲ್ಲ ಪ್ಯಾರಾಸಿಟಮಲ್ ತಗೊಳ್ಳೋಣ ಅಂತ ಓವರ್ the counter ಹೋಗಿ ಪ್ಯಾರಾಸಿಟಮಲ್ ತಗೋತಾರೆ. ಆ ಥರದವರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ಯಾವುದೇ ಬೇನೆ ಬಂದಾಗ ಓವರ್ the counter ತಗೋಬಾರ್ದು.
ಹ್ಮ್ ಹ್ಮ್
ಫಸ್ಟ್ ಆಫ್ ಆಲ್ ನಂದು ರಿಕ್ವೆಸ್ಟ್. ಆ ಬೇನೆ ಏನಿದೆ ಅಂತ ಗೊತ್ತಾಗೋದು ಭಾಳ ಕಷ್ಟ ಆಗುತ್ತೆ.
ಹ್ಮ್ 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 ಹ್ಮ್
ಸಮ್ಟೈಮ್ಸ್ ಡಾಕ್ಟರ್ಸ್ಗಳಿಂದ ಹೆಡ್ಡೇಕ್ ಇರ್ತದೆ ಆ ಡಯಾಗ್ನೋಸ್ ಮಾಡಲಿಕ್ಕೆ, ಅಷ್ಟೊಂದು ಕಾಂಪ್ಲಿಕೇಟೆಡ್ ಕೇಸಸ್ಗಳು ಇರ್ತವೆ ನಮ್ಮಲ್ಲಿ.
ಹ್ಮ್ ಹ್ಮ್
ಸೊ ಓವರ್ the counter ತೊಗೊಂಡಾಗ ನಾವು ಲೇಟಾಗಿ ನಾವು ಚಿಕಿತ್ಸೆ ತಗೋ ಪ್ರಸಂಗ ಬಂದುಬಿಡ್ತದೆ, ವೈದ್ಯರನ್ನು ಕಾಣೋ ಪ್ರಸಂಗ ಬಂದುಬಿಡ್ತದೆ.
ಹ್ಮ್
ಅಂಥ ಸಮಯದಲ್ಲಿ ಡಿಸೀಸ್ ಕೈ ತಪ್ಪೋಗಿರ್ತದೆ. ಸೊ ಅದಕ್ಕೆ ಓವರ್ the counter ತಗೋದು ತಪ್ಪು ಅಂತ.
ಹ್ಮ್. ಈಗ ಸಾಮಾನ್ಯವಾಗಿ ನಾವು ಮಕ್ಕಳಲ್ಲಿ ನಾವು ನೋಡಿರ್ತೀವಿ ಸರ್, ಈಗ ಈ ಅವ್ರಿಗೆ ಲಸಿಕೆಯ ಲಿಸ್ಟನ್ನೇ ಇರುತ್ತೆ. ಅಂದರೆ ಅವ್ರಿಗೆ ಈ ಇಷ್ಟು ತಿಂಗಳಿಗೆ ಅಥವಾ ಇಷ್ಟು ವಯಸ್ಸಿಗೆ ಲಸಿಕೆಗಳನ್ನು ಕೊಡಬೇಕು ಅಂತ ನೀವೆಲ್ಲ ಚಾರ್ಟ್ ಮಾಡಿರ್ತೀರ. ಈ ಡೆಂಗ್ಯೂ ರೋಗಕ್ಕೂ ಲಸಿಕೆ ಇದೆಯಾ?
ರೀಸೆಂಟ್ಲಿ ನಾವು ಡೆಂಗ್ಯೂ ರೋಗಕ್ಕೆ ಒಂದು ಲಸಿಕೆ ಕಂಡು ಬಂದಿದೆ. ಇದು 1923ರಿಂದ ಸ್ಟಾರ್ಟ್ ಮಾಡಿದ್ರು ಇನ್ವೆನ್ಷನ್ ಮಾಡಲಿಕ್ಕೆ. ಈಗ ರೀಸೆಂಟ್ಲಿ ಒಂದು CID TDV ಅಂತ ಒಂದು vaccine, live recombinant tetravalent dengue vaccine ಬಂದಿದೆ. ಇದು WHO ಸ್ವಲ್ಪ ಸರ್ಟನ್ ಕಂಡೀಷನ್ಸ್ಗಳು ಹಾಕಿದೆ. ಅಂದರೆ ಎಲ್ಲಿ ಸೀರೋ ಪ್ರಿವಲೆನ್ಸ್ ಯಾವ ಕಂಟ್ರಿದಲ್ಲಿ ಜಾಸ್ತಿ ಇದೆ, sero prevalence more than 70% ಇರಬೇಕು, ಅಂಥ ಕಂಟ್ರಿದಲ್ಲಿ ಯೂಸ್ ಮಾಡಲಿಕ್ಕೆ ಪರ್ಮಿಷನ್ ಕೊಡ್ತಾ ಇದೆ. ಅದು 3 ಡೋಸಸ್ ಇರ್ತದೆ, ಒಂದು 0, 6 ಆಮೇಲೆ 12. ಫಸ್ಟ್ ಕೊಟ್ಟಿದ ಮೇಲೆ 6 ಮಂತಿಗೆ ಮತ್ತೊಂದು ಕೊಡಬೇಕು, ಮತ್ತೊಂದು 12 ಮಂತ್ಸಿಗೆ ಕೊಡಬೇಕು ಅಂತ. ಈ ವ್ಯಾಕ್ಸಿನ್ ಕೊಟ್ಟಿದ ಮೇಲೆ 67 to 80% hospitalisation ಕಡಿಮೆ ಆಗಿದೆ ಅಂತ ಒಂದು ಸ್ಟಡೀಸ್ ಹೇಳಿದೆ. ಇಂಡಿಯಾದಲ್ಲಿ ಇನ್ನೂ ಬಂದಿಲ್ಲ,
ಇಂಡಿಯಾದಲ್ಲಿ ಇನ್ನೂ ಬಂದಿಲ್ಲ.
WHO permission ಕೊಟ್ಟಿಲ್ಲ. ಎಲ್ಲಿ ಸೀರೋ ಪ್ರಿವಲೆನ್ಸ್ ಜಾಸ್ತಿ ಇದೆ, ಈಗ ಮೆಕ್ಸಿಕೋದಲ್ಲಿ ಟ್ರಯಲ್ ಮಾಡ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ. ನಮ್ಮ ಕಂಟ್ರೀಸಲ್ಲಿ ಇನ್ನೂ ಬಂದಿಲ್ಲ CYD TDV vaccine ಅಂತ.
ಓಕೆ ಸರ್, ಸಮಗ್ರವಾಗಿ ಡೆಂಗ್ಯೂ ಪ್ರಕರಣಗಳನ್ನು ನಿಯಂತ್ರಣ ಮಾಡಬೇಕು, ಕಮ್ಮಿ ಮಾಡಬೇಕು ಅಥವಾ ಕೊನೆಗೆ ಸೊನ್ನೆಗೆ ತರಬೇಕು ಅನ್ನೋದಾದರೆ ಇಲಾಖೆ ಯಾವ ರೀತಿ ಕ್ರಮಗಳನ್ನ ಕೈಗೊಂಡಿದೆ ಸರ್?
ಓಕೆ, ಈಗಾಗಲೇ ನಮ್ಮ ಆಶಾ ಕಾರ್ಯಕರ್ತೆಯರು ಅವ್ರಿಗೆಲ್ರಿಗೂ ಜಿಲ್ಲೆಯಲ್ಲಿರುವಂಥ ಎಲ್ಲ ಆಶಾ ಕಾರ್ಯಕರ್ತೆಯರಿಗೆ ಈ ಮಾಸ್ಕಿಟೋ ಲಾರ್ವಾಗಳನ್ನು ಗುರುತಿಸುವಂಥದ್ದು, ಆಮೇಲೆ ಅವುಗಳನ್ನು ಖಾಲಿ ಮಾಡಿಸುವಂಥದ್ದು, ಅವರಿಗೆ ನಾವು ತರಬೇತಿಯನ್ನು ಕೊಟ್ಟಿದ್ದೀವಿ. ಸೊ ಹೀಗಾಗಿ ಪ್ರತಿ 15 ದಿವಸಗಳಿಗೊಮ್ಮೆ ಅವರ ಒಂದು ಏನು ಜುರಿಡಿಕ್ಷನ್ ಇರ್ತದೆ, ಅಂದರೆ ಅವರು 1000 ಪಾಪ್ಯುಲೇಷನ್ಗೆ ಸಂಬಂಧಪಟ್ಟವ್ರು ಇರ್ತಾರೆ ಪ್ರತಿ ಆಶಾ. ಅವರು ಪ್ರತಿ 15 ದಿವಸಕ್ಕೊಮ್ಮೆ ಮನೆ ಮನೆಗೆ ಹೋಗಿ ಮನೆಯ ಒಳಗಡೆ ಮತ್ತು ಮನೆಯ ಹೊರಗಡೆ ಇರುವಂಥ ನೀರಿನ ಸಂಗ್ರಹಗಳೇನಿದ್ದಾವೆ ಅವುಗಳನ್ನ ಟಾರ್ಚ್ ಹಾಕಿ ಅವ್ರು ಚೆಕ್ ಮಾಡ್ತಾ ಇರ್ತಾರೆ. ಒಂದು ವೇಳೆ ಟಾಕಿಗಳಲ್ಲಿ ಅಥವಾ ಡ್ರಮ್ ಕೇಲ್ಗಳಲ್ಲಿ ಲಾರ್ವಾ ಕಂಡು ಬಂತು ಅಂತಂದರೆ ಸೊ ಮುಂದೆ ನಿಂತ್ಕೊಂಡು ಅವರು ಅವುಗಳನ್ನು ಖಾಲಿ ಮಾಡಿಸಿ ತುಂಬಿಸುವಂಥದ್ದನ್ನು ಮಾಡ್ತಾ ಇರ್ತಾರೆ. ಇದು ರುಟೀನಾಗಿ ಸರ್ವೆಲೆನ್ಸ್ ನಡೀತಾನೆ ಇರ್ತದೆ. ಈ ನಗರ ಪ್ರದೇಶಗಳಲ್ಲಿಯೂ ಕೂಡ ನಾವು ನಮಗೆ ಈ ರುಟೀನ್ ಸರ್ವೆಲೆನ್ಸ್ ಮಾಡಲಿಕ್ಕೆ ಮಾನವ ಸಂಪನ್ಮೂಲದ ಕೊರತೆ ಇದೆ. ಹೀಗಾಗಿ ಗ್ರಾಮೀಣ ಪ್ರದೇಶದಲ್ಲಿ ಕೆಲಸ ಮಾಡ್ತಾ ಇರುವಂಥ ನಮ್ಮ ಆರೋಗ್ಯ ಸಿಬ್ಬಂದಿಗಳನ್ನು ಮೊದಲನೇ ಶುಕ್ರವಾರ ಮತ್ತು ಮೂರನೇ ಶುಕ್ರವಾರ ಅವರನ್ನು ಇಲ್ಲಿ ಡೆಪ್ಯೂಟ್ ಮಾಡಿಕೊಂಡು ಪ್ರಕರಣಗಳು ಕಂಡುಕೊಂಡಂಥ ಪ್ರದೇಶಗಳಲ್ಲಿ ಸಮೀಕ್ಷೆಯನ್ನು ಮಾಡಿಸೋದ್ರ ಮೂಲಕ ಜನರಿಗೆ ರೋಗದ ಕುರಿತಂತೆ ತಿಳುವಳಿಕೆಯನ್ನು ಹೇಳೋದ್ರ ಮೂಲಕ ಇದು ರುಟೀನಾಗಿ ಆ್ಯಕ್ಟಿವಿಟೀಸನ್ನು ಮಾಡ್ತಾ ಇರ್ತೀವಿ. ಆಮೇಲೆ ಕಳೆದ ವರ್ಷದಿಂದ ಒಂದು ರಾಜ್ಯದಲ್ಲಿನೇ ಒಂದು ವಿಶೇಷವಾದಂಥ ಒಂದು ಟ್ರಯಲನ್ನು ಮಾಡಿದ್ವಿ. ಟ್ರಯಲ್ ಅಂತ ಅನ್ನೋದಕ್ಕಿಂತ ಅದನ್ನು ತುಂಬ ಸಕ್ಸಸ್ಫುಲ್ ಆದೀವಿ. ವಿಜ್ಞಾನ ಶಿಕ್ಷಕರಿಗೆ ತರಬೇತಿಯನ್ನು ನೀಡಿ ಅವರಿಗೆ ಈ ಸೊಳ್ಳೆಗಳಿಂದ ಹರಡುವಂಥ ರೋಗಗಳ ಕುರಿತಂತೆ ಸಂಪೂರ್ಣವಾದಂಥ ತರಬೇತಿಯನ್ನು ನೀಡಿ ಮಕ್ಕಳಲ್ಲಿನೂ ಕೂಡ ಅದನ್ನು ಜಾಗೃತಿ ಮೂಡಿಸಿ ಅವರಿಂದ ವಿಜ್ಞಾನ ವಸ್ತು ಪ್ರದರ್ಶನವನ್ನು ತಾಲೂಕು ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿಯೂ ಕೂಡ ಮಾಡುವಂಥ ಒಂದು ಪ್ರಯತ್ನನೂ ಕೂಡ ಮಾಡಿದ್ದೀವಿ. ಅದರಂತೆ ಇದೇ ವರ್ಷವೂ ಕೂಡ ನಾವು ಮತ್ತೆ ಇನ್ನುಳಿದ ಶಿಕ್ಷಕರಿಗೆ ತರಬೇತಿಯನ್ನು ನೀಡ್ತಾ ಇದ್ದೀವಿ. ಜೊತೆಗೆ ಇಲ್ಲಿ ಈ ಘನತ್ಯಾಜ್ಯ ವಸ್ತುಗಳ ನಿರ್ವಹಣೆ ಮಾಡಲಿಕ್ಕೆ ನಮಗೆ ಪಂಚಾಯತ್ ರಾಜ್ ಇಲಾಖೆ ಮತ್ತು ನಗರಾಭಿವೃದ್ಧಿ ಇಲಾಖೆ, ಪಟ್ಟಣ ಪಂಚಾಯಿತಿ, ಇವುಗಳ ಎಲ್ಲ ಇಲಾಖೆಗಳ ಒಂದು ಸಹಯೋಗ ನಮಗೆ ತುಂಬ ಜಾಸ್ತಿ ಇದೆ. ಸೊ ಹೀಗಾಗಿ ಈ ವರ್ಷ ನಮ್ಮ ಮತ್ತೆ ಎಲ್ಲ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ತರಬೇತಿಯನ್ನು ನೀಡ್ತಾ ಇದ್ದೀವಿ ಮತ್ತು ಅಲ್ಲಿರುವಂಥ ಸಿಬ್ಬಂದಿಗಳಿಗೂ ಕೂಡ ತರಬೇತಿಯನ್ನು ನೀಡ್ತಾ ಇದ್ದೀವಿ. ನೀಡಿ ಸೊಳ್ಳೆಗಳ ಉತ್ಪತ್ತಿ ತಾಣಗಳನ್ನು ಯಾವ ಥರನಾಗಿ ಗುರುತಿಸಬೇಕು, ಜೊತೆಗೆ ಅವುಗಳನ್ನು ಯಾವ ಥರನಾಗಿ ಡಿಸ್ಕಾರ್ಡ್ ಮಾಡಬೇಕು ಅನ್ನೋದು ಕುರಿತಂತೆ ಅವರಿಗೂ ಕೂಡ ಜನಜಾಗೃತಿಯನ್ನು ಮೂಡಿಸ್ತಾ ಇದ್ದೀವಿ. ಆಮೇಲೆ ನಗರ ಪ್ರದೇಶದಲ್ಲಿಯೂ ಕೂಡ ನಾವು ಪ್ರತಿ ವರ್ಷ ನಮ್ಮೇನು ಪೌರ ಕಾರ್ಮಿಕರಿದ್ದಾರೆ, ಪೌರ ಕಾರ್ಮಿಕರು ಅವರೆಲ್ಲ ಕೆಲಸ ಮಾಡುವಂಥ ಒಂದು ಒಟ್ಟಾಗುವಂಥ ಒಂದು ಸ್ಥಳಕ್ಕೆ ಹೋಗಿ ಸೊ ಅವರಿಗೂ ಕೂಡ ಜಾಗೃತಿಯನ್ನು ಮೂಡಿಸ್ತಾ ಇರ್ತೇವೆ. ಹೀಗಾಗಿ ನಿರಂತರವಾಗಿ ಜನರಿಗೆ ಇಡೀ ಸೊಳ್ಳೆ ಅಂದ್ರೇನು, ಈ ಇಡೀ ಸೊಳ್ಳೆ ಎಲ್ಲಿ ತನ್ನ ಮೊಟ್ಟೆಗಳನ್ನ ಇಡ್ತದೆ, ಆಮೇಲೆ ಆ ಇಡೀ ಸೊಳ್ಳೆಗಳಿಂದ ನಾವು ಯಾವ ಥರ ತಪ್ಪಿಸ್ಕೋಬೇಕು ಅಂತ ಅನ್ನೋದ್ರ ಕುರಿತು ನಿರಂತರವಾದಂಥ ಒಂದು ಎಜುಕೇಷನನ್ನು ನೀಡ್ತಾ ಇದ್ದೀವಿ.
ಕೇಳುಗರೆ, ಇದಾಗಿತ್ತು ಇಂದಿನ ಆರೋಗ್ಯ ಸಂಚಿಕೆ. ಇವತ್ತು ರಾಷ್ಟ್ರೀಯ ಡೆಂಗ್ಯೂ ದಿನ. ಈ ಕಾರ್ಯಕ್ರಮದಲ್ಲಿ ಡೆಂಗ್ಯೂ ರೋಗದ ನಿಯಂತ್ರಣ ಕುರಿತಾಗಿ ಮತ್ತು ಸಮಗ್ರ ನಿರ್ವಹಣೆ ಕುರಿತಾಗಿ ವಿವರವಾಗಿ ಮಾಹಿತಿಯನ್ನು ನೀಡಿದಂತಹ Kalaburagi ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಾದಂತಹ ಡಾಕ್ಟರ್ ರತಿಕಾಂತ್ ಸ್ವಾಮಿ ಹಾಗೂ ಕೀಟಶಾಸ್ತ್ರಜ್ಞರಾದಂತಹ ಚಾಮರಾಜ್ ದೊಡ್ಡಮನಿ ಇಬ್ಬರಿಗೂ ಎಲ್ಲ ಕೇಳುಗರ ಪರವಾಗಿ ಅನಂತ ಧನ್ಯವಾದಗಳು.
ಧನ್ಯವಾದ.
ಧನ್ಯವಾದಗಳು.
ಇದುವರೆಗೆ ರಾಷ್ಟ್ರೀಯ ಡೆಂಗ್ಯೂ ದಿನದ ಸಂದರ್ಭದಲ್ಲಿ ಡೆಂಗ್ಯೂ ರೋಗ ನಿಯಂತ್ರಣ ಹಾಗೂ ಮುಂಜಾಗ್ರತೆ ಕ್ರಮಗಳ ಕುರಿತು ಸಂದರ್ಶನ ಕೇಳಿದಿರಿ. ಭಾಗವಹಿಸಿದವರು ಡಾ ರತಿಕಾಂತ್ ಸ್ವಾಮಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ, Kalaburagi ಜಿಲ್ಲೆ ಹಾಗೂ ಚಾಮರಾಜ್ ದೊಡ್ಮನಿ, ಕೀಟಶಾಸ್ತ್ರಜ್ಞರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, Kalaburagi ಜಿಲ್ಲೆ. ಸಂದರ್ಶಿಸಿದವರು ಸಂಗಮೇಶ್. ಆರೋಗ್ಯ ಸಂಚಿಕೆ ಕಾರ್ಯಕ್ರಮ ಪ್ರಸಾರವಾಯಿತು. ಸಂಕಲನ ಮಧು ದೇಶ್ಮುಖ್, ನಿರ್ಮಾಣ ಸೋಮಶೇಖರ್ ಎಸ್ ರುಳಿ. Kalaburagi Akashvani ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ರಾಜ್ಯದ ಎಲ್ಲಾ ಬಾನುಲಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.